ಯೂಟ್ಯೂಬ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ವಿಶೇಷ ವ್ಯಕ್ತಿಯ ಜೊತೆಗೆ ನಾವಿದ್ದೇವೆ. ಭಾರತೀಯ ಸೈನ್ಯದಲ್ಲಿ ಇಪ್ಪತ್ಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ, ದೇಶ ಸೇವೆಯನ್ನ ಮಾಡಿ, ದೇಶಕ್ಕೋಸ್ಕರ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಈಗ ನಮ್ಮ ಜೊತೆಗೆ ನಿವೃತ್ತ ಸೈನಿಕರಾಗಿ, ವೃತ್ತಿಯಿಂದ ನಿವೃತ್ತರಾದರೂ ದೇಶಕ್ಕಾಗಿ ತುಡಿಯುವ ಮನಸ್ಸು ಶ್ರೀಯುತ ಎನ್ ಪ್ರಕಾಶ್ ಜಿ ಪಟ್ಗಾರ್, ಕುಮಟಾದ ಹಳಕಾರಿನ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದಂತಹ ವ್ಯಕ್ತಿಯ ಜೊತೆಗೆ ನಾವಿದ್ದೇವೆ. ಕಾರ್ಗಿಲ್ನ ವಿಜಯ ದಿವಸದಂದು ಅಚಾನಕ್ಕಾಗಿ ಕೊಂಕಣ ಎಜುಕೇಶನ್ ಟ್ರಸ್ಟ್ ಮತ್ತು ವಿಧಾತ್ರಿ ಅಕಾಡೆಮಿ ಸಹಯೋಗದಲ್ಲಿ ನಡೀತಾ ಇರತಕ್ಕಂತಹ ಸರಸ್ವತಿ ಪಿಯು ಕಾಲೇಜಿಗೆ ಭೇಟಿ ನೀಡಿದಂತಹ ಶ್ರೀಯುತ ಎನ್ ಪ್ರಕಾಶ್ ಜಿ ಪಟ್ಗಾರ್ ಅವರನ್ನ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡು ಅವರನ್ನ ಗೌರವಿಸಿ ಅವರ ಜೀವನದ ಕಥೆಯನ್ನ ಕೇಳುವುದರ ಜೊತೆಗೆ ಕಾರ್ಗಿಲ್ನ ಪರಿಚಯವನ್ನ ಮಾಡಿಕೊಳ್ಳುವಂಥದ್ದು, ಭಾರತೀಯ ಸೈನ್ಯದ ಪರಿಚಯ ಮಾಡಿಕೊಳ್ಳುವಂತಹ ವಿಶೇಷ ಸಂದರ್ಭದಲ್ಲಿ ನಾವಿದ್ದೇವೆ. ನಿಮ್ಮೆಲ್ಲರನ್ನ ಮತ್ತೊಮ್ಮೆ ಸ್ವಾಗತಿಸ್ತೇನೆ. ಜೊತೆಗೆ ಶ್ರೀಯುತ ಎನ್ ಪ್ರಕಾಶ್ ಜಿ ಪಟ್ಗಾರ್ ಅವರನ್ನ ಅತ್ಯಂತ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರಗಳು.
ನಮಸ್ಕಾರ.
ಸರ್. ನಿಮ್ಮ ಇಪ್ಪತ್ಮೂರು ವರ್ಷದ ವೃತ್ತಿ ಜೀವನ ಅಂತೇಳಿ ಹೇಳಿದ್ರೆ, ಸೈನ್ಯದಲ್ಲಿ ಇಪ್ಪತ್ಮೂರು ವರ್ಷಗಳ ಕಾಲ ನೀವು ಸೇವೆಯನ್ನು ಸಲ್ಲಿಸಿದ್ರೆ ದೇಶ ಸೇವೆ ಮಾಡುವಂತಹ ಅವಕಾಶ ನಿಮಗೆ ಸಿಕ್ಕಿತ್ತು.
ಹೌದು.
ಯಾವೆಲ್ಲ ಕಾರ್ಯಕ್ಷೇತ್ರದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಸೇವೆ ಸಲ್ಲಿಸಿದ್ರಿ, ಆ ಅನುಭವವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಿ.
ನಾನು ಪ್ರಕಾಶ್ ಜಿ ಪಟಗಾರ್ ಅಂತ ಹಳಕಾರ್ದವನು. ನನಗೆ ಮೊದಲಿಂದನೂ ಈ ಒಂದು ಆರ್ಮಿದ ಬಟ್ಟೆನ ಹಾಕ್ಬೇಕು ಅಥವಾ ಮಿಲಿಟರಿ ಬಟ್ಟೆ ಹಾಕ್ಬೇಕು ಅನ್ನೋದು ಬಹಳ ಒಂದು ಇಂಟ್ರೆಸ್ಟ್ ಇತ್ತು. ಅದ್ರ ನಂತರ ನಾನೇನ್ ಮಾಡ್ದೆ ಕೇಳಿದ್ರೆ, ಆ ನಮ್ಮ ತಂದೆ ತಾಯಿಯವರು ಕೂಲಿ ಕಾರ್ಮಿಕರು, ಹೊರಗಡೆ ಎಲ್ಲ ಕೆಲಸ ಮಾಡ್ತಾ ಇರೋರು, ಅಷ್ಟೊಂದು ಇದಿರ್ಲಿಲ್ಲ. ಆದ್ರೂ ಕೂಡ ನಾನು ಓದಿದ್ದು ಮಲ್ಲಿಕೇರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಹೈಸ್ಕೂಲ್ ಅನ್ನ ನಾನು ಸಂತಿಕಾಂಬ ಹೆಗಡೆ ಇಲ್ಲಿ ಮಾಡಿದ್ದೆ. ಅದರ ನಂತರ ಆ ಮತ್ತೆ ಬಿ ಇದು ಏನಂತಂದ್ರೆ ಪಿ ಯು ಸಿಯನ್ನ ಈ ಬಳಗ ಕಾಲದಲ್ಲಿ ಮಾಡ್ತಾ ಇರುವಾಗ ಏನಾಯ್ತು ಕೇಳಿದ್ರೆ, ಸಿರ್ಸಿಯಲ್ಲಿ ಆ ಟೈಮ್ನಲ್ಲಿ ಸಿರ್ಸಿಯಲ್ಲಿ ಆಗಿತ್ತು ಈ ರ್ಯಾಲಿ ಬಂದಿತ್ತು. ಅದ್ರಲ್ಲಿ ಏನಾಗಿದೆ ಕೇಳಿದ್ರೆ, ನಾನು ಕೂಡ ಅದು ಒಂದು ಕಿಸ್ಮತ್ತಿಂದನೇ ಹೋದದ್ದು. ಯಾಕಂದ್ರೆ ಒಬ್ರು ಹೇಳಿದ್ರು, ನನಗೆ ಗೊತ್ತಿರ್ಲಿಲ್ಲ ಈ ತರ ಪೇಪರ್ನಲ್ಲಿ ಬಂದಿದೆ ಅಂತಂದು. ಆದ್ರೂ ಕೂಡ ನಾನು ಅವರೊಂದು ಮಾತಿನ ಮೇರೆಗೆ ಅಲ್ಲಿ ಹೋದೆ. ಅವರು ಬಂದಿದ್ರು ಸುಮಾರು ಜನ, ಆದ್ರೆ ಅವರೆಲ್ಲ ಸೆಲೆಕ್ಷನ್ ಆಗ್ಲಿಲ್ಲ, ಒಂದೆರಡು ಜನ ಆಗಿದ್ರು. ಆ ಆದ್ಮೇಲೆ ಏನಾಯ್ತು ಕೇಳಿದ್ರೆ, ನಾನು ತೊಂಬತ್ನಾಲ್ಕರಲ್ಲಿ ಒಂದ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆ, ಸೇರ್ಕೊಂಡು ಶ್ರೀನಗರದಲ್ಲಿ ಟ್ರೈನಿಂಗ್ ಮಾಡಿದ್ದೆ. ಟ್ರೈನಿಂಗ್ ಮಾಡಿದ್ಮೇಲೆ ನಂತರ ಏನಾಯ್ತು ಕೇಳಿದ್ರೆ, ನನಗೆ ಪೋಸ್ಟಿಂಗು ಗುವಾಹಟಿ ಆ ಕಡೆಗಾಯ್ತು, ನಾರ್ತ್ ಈಸ್ಟ್ ಅಲ್ಲಿ. ನಂತರ ನಾನು ಆ, ಅಸ್ಸಾಂದಲ್ಲಿ ಡ್ಯೂಟಿ ಮಾಡ್ತಾ ಇರುವಾಗ ಆ ಒಂದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆ ಜೂನ್ ಮೇ ಮೂರು ತಾರೀಕು ಸುಮಾರು, ಈಗ ಅದಕ್ಕಿಂತ ಸ್ವಲ್ಪ ಮೊದಲೇ ಆಗಿತ್ತು. ಅವಾಗ ಏನಾಗಿತ್ತು ಕೇಳಿದ್ರೆ, ಈ ಕಾರ್ಗಿಲ್ ಯುದ್ಧದ ಒಂದು ಪರಿಸ್ಥಿತಿ ಇತ್ತು. ಅವಾಗ ಏನ್ ಮಾಡಿದ್ರು ಕೇಳಿದ್ರೆ, ಆ ಕಡೆಗಿದ್ದವ್ರನ್ನೆಲ್ಲ ಸ್ವಲ್ಪ ಸ್ವಲ್ಪ ಜನರನ್ನ ಒಟ್ಟುಗೂಡಿಸ್ಬಿಟ್ಟು ಕಾಶ್ಮೀರಕ್ಕೆ ಕಳಿಸಿದ್ರು. ಯಾಕಂದ್ರೆ ಬಹಳ ಜನ ಬೇಕಾಗುತ್ತೆ ಅಂತಂದು. ಮತ್ತೆ ಕಾ ಈಗ ಒಂದು ಜೊತೆಗೆ ವಾರ ಆಯ್ತು ಅಥವಾ ಯುದ್ಧ ಶುರು ಆಯ್ತು ಅಂತಂದ್ರೆ ಖಾಲಿ ಯಾವ ಪ್ಲೇಸ್ ಅಲ್ಲಿ ನಡೆಯುತ್ತೋ ಅಲ್ಲಿ ಮಾತ್ರ ನಡೆಯುವುದಿಲ್ಲ ಇದು. ಎಲ್ಲ ಕಡೆಗಳು ಕೂಡ ಬೋರ್ಡರ್ ಸೀಲ್ ಮಾಡ್ತಾರೆ, ಎಲ್ಲರೂ ಕೂಡ ಡ್ಯೂಟಿ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಕಾರ್ಗಿಲ್ ಹೋದವರು ಅಷ್ಟೇ ಡ್ಯೂಟಿ ಮಾಡ್ತಾರೆ ಅಂತಲ್ಲ,
ಅಂದ್ರೆ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ನೀವು ನಾವು ಇದರಲ್ಲಿ ಇದ್ರಿ.
ಎಲ್ಲ ಕಡೆಗೂ. ಹಾ ಹೌದು, ಈ ಭಾರತ ದೇಶ ಗಡಿಯಲ್ಲಿ ಬಾಂಗ್ಲಾದೇಶದ ಗಡಿ ಇದೆ, ದೇಶಪ್ಪನವ್ರು ಇದ್ದಾರೆ, ಎಲ್ಲರೂ ಕೂಡ ಬಹಳಷ್ಟು ಕೇರ್ಫುಲ್ ಆಗಿ ಡ್ಯೂಟಿ ಮಾಡ್ತಾರೆ. ಹಾಗೆ ಕಾರ್ಗಿಲ್ ನಡೀತು, ಈಗ ಆ ಆಪರೇಷನ್ ಸಿಂಧೂರ್ ನಡೀತು, ಖಾಲಿ ಎಲ್ಲೊಂದೇ ನಡೆಯುದಿಲ್ಲ, ಎಲ್ಲಾ ಕಡೆಗೂ ಸೀಲ್ ಮಾಡ್ಬಿಟ್ಟು ಅಲ್ಲಿ ಹೇಗೆ ಡ್ಯೂಟಿ ಮಾಡ್ತಾರೆ. ಆ ಖಾಲಿ ಏನ್ ಮಾಡ್ತಾರೆ, ಎಲ್ಲರೂ ತಯಾರಾಗಿ ಇರ್ತಾರೆ.
ಯುದ್ಧ ನಡೆಯುವಂತ ಸ್ಥಳ ಒಂದಾಗಿದ್ರು ಇಡೀ ದೇಶ ವ್ಯಾಪ್ತಿಯಲ್ಲಿ ಅದು ಪ್ರಭಾವ ಬೀರುತ್ತೆ.
ಎಲ್ಲ ಕಡೆಗೂ ಅಲರ್ಟ್ ಆಗಿರ್ತಾರೆ. ಅಲರ್ಟ್ ಆಗಿ ಅಂತ ನಾರ್ಮಲ್ ಡೈಲಿ ನಾರ್ಮಲ್ ಡ್ಯೂಟಿ ಅಂತ ಯಾವಾಗೂ ಮಾಡೋದಿಲ್ಲ. ನಾವು ಅಲ್ಲಿ ಡ್ಯೂಟಿ ಮಾಡೋದು ಅಂತಂದ್ರೆ ಬೆಳಿಗ್ಗೆ ನಾವು ಆರು ಗಂಟೆಗೆ ಹೋದ್ರೆ ಆರು ಗಂಟೆಗಿಂತ ಸ್ವಲ್ಪ ಮೊದ್ಲೇ ಹೋಗ್ಬಿಡ್ತಾರೆ. ಆರು ಗಂಟೆಗೆ ನಮ್ಗೆ ಪಾಯಿಂಟ್ ಹೋಗಿ ತಲುಪಬೇಕಾಗುತ್ತೆ. ಆವಾಗ ಏನಾಯ್ತು, ಆರು ಗಂಟೆಗೆ ಹೋದ್ಮೇಲೆ ಅವ್ರು ರಾತ್ರಿ ಹೋದವ್ರು ಹನ್ನೆರಡು ಗಂಟೆ ರಾತ್ರಿ ಹೋದವ್ರು ಇದ್ದಾರೆ ಅಲ್ಲಿ, ಅವ್ರನ್ನ ನಾವು ಬದಲಿ ಮಾಡ್ತೀವಿ ಹೋಗಿ. ಇಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಹೋಗ್ಬಿಟ್ಟು ಆರು ಗಂಟೆಗೆ ನಾವು ನಾಲ್ಕು ಗಂಟೆಗೆ ಎದ್ಬಿಟ್ಟು ಎಲ್ಲ ಇದು ಸ್ನಾನ ಮಾಡಿ ನಮ್ದು ಏನಂತ ತಗೋಬೋದು, ವೆಪನ್ಸ್ ಗಿಪನ್ಸ್ ಎಲ್ಲ ತಗೋಬಿಟ್ಟು ಪಾಯಿಂಟ್ ಅಲ್ಲಿ ಹೋಗ್ತೀವಿ ನಾವು. ಆರು ಗಂಟೆಗೆ ಹೋಗಿ ತಲುಪಬೇಕು ಅಲ್ಲಿ. ಅವ್ರು ಏನ್ ಮಾಡ್ತಾರೆ ಕೇಳಿದ್ರೆ ಅಲ್ಲಿಂದ ಬತ್ ಬರ್ತಾರೆ ಪಾಯಿಂಟ್. ಈಗ ನಾವು ಬೆಳಿಗ್ಗೆ ಆರು ಗಂಟೆಗೆ ಹೋದ್ರು ಮಧ್ಯಾಹ್ನ ಹನ್ನೆರಡರ ತನಕ ನಮ್ ಡ್ಯೂಟಿ ಅಲ್ಲಿ, ಅದು ಯಾವ ಏರಿಯಾ ಇದೆ ಅಲ್ಲಿ. ಅದನ್ನಂತ ಏನಾಗ್ತದೆ ಕೇಳಿದ್ರೆ ಹನ್ನೆರಡು ಗಂಟೆಗೆ ಅವ್ರು ಬಂದರು ಮತ್ತೆ ಹೋಗ್ತಾರೆ. ಎಷ್ಟು ಗಂಟೆಗೆ ಅಂದ್ರೆ ಮತ್ತೆ ಹನ್ನೆರಡು ಗಂಟೆಗೆ ಆದ್ಮೇಲೆ ಅವ್ರು ಹೋಗುದೇ, ಅವರು ಬೆಳಿಗ್ಗೆ ಆರು ಗಂಟೆಗೆ ಬಂದರು. ಇದೇ ತರ ರೊಟೀನ್ ನಮ್ದು ನಡೀತಿರ್ತದೆ.
ಆರು ಗಂಟೆ ಆರು ಗಂಟೆ ಆರು
ಆರು ಗಂಟೆ ಆರು ಗಂಟೆ ಗ್ಯಾಪ್. ಹಾಗಾಗಿ ಗ್ಯಾಪ್ ಅಂತಂದ್ರೆ ಅದ್ರಲ್ಲಿ ನಿಮ್ಗೆ ಆ ಎಲ್ಲದೂ ಬಂತು ಇನ್ಕ್ಲೂಡ್. ಊಟನೂ ಮಾಡ್ಬೇಕು, ಸ್ನಾನನೂ ಮಾಡ್ಬೇಕು, ಮಲ್ಕೊಳ್ಬೇಕು, ನಿದ್ರೆನೂ ಬರ್ಬೇಕು, ಮತ್ತೆ ಹೋಗ್ಬೋದು.
ಮತ್ತೆ ಆರು ಗಂಟೆಗೆ ಮತ್ತೆ ಡ್ಯೂಟಿ.
ಈಗಂತಂದ್ರೆ ಕೆಲವೊಮ್ಮೆ ಏನಾಗ್ತದೆ, ನಿದ್ರೆನೇ ಬರುದಿಲ್ಲ, ಅದು ಇದು ಏನಾದ್ರು ತಾಪತ್ರ ಆಗಿ ಮನೆಯದೇನಾದ್ರು ವಿಚಾರ ಬಂದ್ಬಿಟ್ರೆ ಬಹಳ ದುಃಖ ಆಗ್ತದೆ.
ಸರ್, ಈಗ ನೀವು ಇಲ್ಲಿಂದ ಡ್ಯೂಟಿಗೆ ಹೋಗುವಾಗ ಮನೆಯಲ್ಲಿ ಪರಿಸ್ಥಿತಿ ಅಥವಾ ಮನೆಯವರ ಭಾವನೆ ಯಾವ ರೀತಿ ಇತ್ತು?
ಏನಂತಂದ್ರೆ ಭಾವನೆ ಅಂತಂದ್ರೆ ಆ ಟೈಮಲ್ಲಿ ನಲ್ವ ತೊಂಬತ್ನಾಲ್ಕರಲ್ಲಿ ಹೋಗುವಾಗ ನನಗನ್ಸ್ತದೆ ಆ ಟೈಮ್ನಲ್ಲಿ ಎರಡೇ ಜನ ಹೋಗಿದ್ರು. ನಂದೊಂದು ಬ್ಯಾಟ್ಮನ್ ವಿನಾಯಕ್ ಪಟಗಾರ ಅಂತ ಹೇಳಿ ಮಚ್ಕೊಂಡವನು, ಮತ್ ನಾನು ಹೋಗುವಾಗ ಇಡೀ ಊರೆಲ್ಲ ಕೂಡಿ ನಮ್ಮ ತಾಯಿ ತಂದವರೆಲ್ಲ ಅಳ್ತಾ ಇದ್ದಾರೆ, ಆ ಹೋಗೋದ್ ಬೇಡ ಅಂತಂದು. ಹ್ಮ್ ಆ ಟೈಮ್ನಲ್ಲಿ ಎಲ್ಲರೂ ಕೂಡ್ಬಿಟ್ಟು ಕುಮಟಾ ತನಕ ಬಂದ್ಬಿಟ್ಟು, ಅವಾಗ ಟ್ರೈನ್ ಇರ್ಲಿಲ್ಲ, ಬಸ್ಸಲ್ಲೇ ಕಳಿಸಿದ್ರು ಬೆಂಗಳೂರಿಗೆ. ಹಾ ನನಗೇನು ಕೇಳಿದ್ರೆ ಹೋಗ್ಬೇಕು ಅಂತ ಒಂಥರ ಇದಿತ್ತು, ನೋಡುವ ಅಂತಂದು.
ನಿಮ್ಮ ಇಚ್ಛಾಶಕ್ತಿಯಿಂದ ನೀವು ಹೋಗಿದ್ರಿ.
ಆದ್ರೆ ಇವರೆಲ್ಲ ಸೊ ಹೋಗಿದ್ದು. ಆದ್ರೆ ಇವರೆಲ್ಲ ಮಾಡೋದ್ ನೋಡಿದ್ರೆ ನನಗೆ ಹೋಗ್ಲಿಕ್ಕೆ ನಾನು ಸ್ವಲ್ಪ ಡೌನ್ ಆಗ್ಬಿಟ್ಟೆ. ಅಂದ್ರೆ ಹೋಗೋದು ಬೇಡ ಅನಿಸ್ತಾ ಇತ್ತು. ನಮ್ ತಾಯಿ ಹೇಳ್ತಾರೆ, ಎಲ್ಲಾರು ತಿಂತಾರಪ್ಪ ಅಲ್ಲಿ ಇಲ್ಲಿ, ನೀನು ತಿಂದ್ಬಿಡು, ಯಾಕೆ ಸುಮ್ಮನೆ ಅದಕ್ಕೆಲ್ಲ ಹೋಗ್ತೀಯ ಅಂತ ಅಂದ್ರು. ಆದ್ರೂ ಕೂಡ ನಾನು ಇದರಿಂದ ಹೋಗ್ಬಿಟ್ಟು ಬೆಂಗಳೂರಿಗೆ ಹೋದದ್ದು. ಬೆಂಗಳೂರಿಗೆ ಹೋದ್ಮೇಲೆ ಶ್ರೀನಗರದಲ್ಲಿ ನಮ್ದು ಟ್ರೈನಿಂಗ್ ಆಯ್ತು. ಈಗ ಒಂಬತ್ತು ತಿಂಗಳು ಟ್ರೈನಿಂಗ್ ಇರ್ತದೆ. ಆವಾಗ ಒಟ್ಟು ಒಂದು ಒಂದೂವರೆ ವರ್ಷನೇ ಆಗ್ತಿತ್ತು. ಹಾಗಂದ್ರೆ ಹಿಂದಿ ನಮ್ಗೆ ಬರ್ತಾ ಇರ್ಲಿಲ್ಲ ಇಲ್ಲಿ ಅವರಿಗೆ. ಹಿಂದಿ ಪೆರೇಡ್ ಹೇಳಿ ಒಂದು ಎಕ್ಸ್ಟ್ರಾ ಮಾಡ್ತಾ ಇದ್ರು. ವೆಪನ್ಸ್ ಎಲ್ಲ ಇರ್ತದೆ. ಇವಾಗ ನಮ್ದೇನ್ ಮಾಡ್ತಾರೆ ಕೇಳಿದ್ರೆ ಆ ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗ್ಬಿಡುತ್ತೆ. ಆದಷ್ಟು ಸಬ್ಜೆಕ್ಟ್ ಇದ್ರು ಕೂಡ ಕಾಲೇಜಲ್ಲಿ, ಹೈಸ್ಕೂಲಲ್ಲಿ ಎಲ್ಲ ಕಡೆ. ಆದ್ರೆ ಒಂದು ಎಕ್ಸ್ಟ್ರಾ ಸಬ್ಜೆಕ್ಟ್ ಬಂದ್ಬಿಡುತ್ತೆ, ಅಲ್ಲಿ ನಮ್ಗೆ ಹಿಂದಿನ ಬರುದಿಲ್ಲ ಅಲ್ವಾ? ಈಗ ಅದನ್ನ ಕಲಿಬೇಕಾಗಿದೆ. ಜೀರೋ ವೀಕ್ ಹೇಳಿ ಮಾಡ್ತಾ ಇರೋದು, ಜೀರೋ ವೀಕ್ ನಲ್ಲೇ ನಡ್ಕೊಂತಿರೋದು. ಒಂದು ಮೂರು ವರ್ಷ ತನಕ ಬರ್ಲಿಲ್ಲ. ಅದ್ರ ನಂತರ ರಜೆ ಸಿಕ್ತು, ಟ್ರೈನಿಂಗ್ ರಿಟರ್ನ್ ಬೇಕು ಹೇಳಿ ಅವಾಗ ಊರಿಗೆ ಬಂದಿದ್ದೆ. ಅವಾಗೆಲ್ಲರೂ ಖುಷಿ. ಅವಾಗೂ ಅಷ್ಟೇ, ಆವಾಗ ಅಷ್ಟೇ ಅಲ್ಲ, ಈಗ ಬರುವಾಗ್ಲೂ ಕೂಡ ಈಗ ನಾವು ಬಂದ್ಬಿಟ್ರೆ ಅದು ಒಂದ್ ವೇಳೆ ಹಬ್ಬ ಆಗಿರ್ಲಿ, ಹಬ್ಬ ಆಗ್ದಾನೆ ಇರ್ಲಿ, ಊರ್ ನಮ್ಮನೆಗೆ ನಾನು ಬಂದ್ರು ಕೂಡ ಊರ್ನವರಿಗೆಲ್ಲ ಒಂಥರ ಖುಷಿ. ಅಂದ್ರೆ ಆ ತರ ಒಂಥರ ಜನರಿಗೆ
ಕಳಿಸಿಕೊಡುವಾಗ ಇದ್ದಂತ ದುಃಖ ಈಗ ಬಂದಾಗ ಒಂಥರ ಹಬ್ಬವಾಗಿ ಪರಿವರ್ತನೆ ಆಗಿರ್ತದೆ.
ದುಃಖ. ಅದೇ ನಾವು ಒಂದ್ಸತಿ ಯೋಚನೆ ಮಾಡ ಬರ್ತಾರೆ, ಆ ಇದೆಲ್ಲ ಬಿಟ್ಟು ಬರೋದು ಸುಮ್ಮನೆ ಹೋಗ್ಲೇಬಾರ್ದು ಹೇಳಿ. ಆದ್ರೆ ಇವರೆಲ್ಲ ಮಾಡೋದ್ ನೋಡಿದ್ರೆ ಅಂದ್ರೆ ಅಷ್ಟು ತಯಾರು ಮಾಡಿ ಅಷ್ಟು. ಈಗ ನೋಡ್ಬಿಡು, ಕುಮಟಾದಲ್ಲಿ ಯಾರು ಒಬ್ಬ ಬರ್ತಾನ ಅಂತಂದ್ರೆ ಎಲ್ಲರೂ ಕೂಡ್ಬಿಟ್ಟು ಅಲ್ಲಿ ಇಡೀ ಕುಮಟಾನ ಒಂದಾಗ್ಬಿಟ್ಟು ಅವ್ರನ್ನ ಮೆರವಣಿಗೆ ಮಾಡಿ ಮನೆ ತನಕ ಕಳಿಸ್ಬಿಟ್ಟು ಬಹಳ ಖುಷಿ ಆಗ್ತದೆ. ಹಾ, ಈ ತರ ಮಾಡಿದ್ಮೇಲೆ ನಂತರ ಏನೋ ಕೇಳಿದ್ರೆ <clears throat> ಈ ತರ ನಡೀತಾ ಇತ್ತು. ನಾನು ಕೂಡ ಈಗ ಈಗ ನಮ್ದು ಡ್ಯೂಟಿ ಬಗ್ಗೆ ಹೇಳ್ತೀನಿ. ಈಗ ಡ್ಯೂಟಿ ನಾವು ಕೂಡ ಏನಂದ್ರೆ ಕೇಳಿದ್ರೆ ಸಿವಿಲ್ ತರ ಒಂದ್ ಕಡೆ ಡ್ಯೂಟಿ ಮಾಡ್ಲಿಲ್ಲ, ಎಲ್ಲ ಕಡೆಗೂ ಒಂದ್ ಆರ್ ತಿಂಗಳು ಒಂದ್ ವರ್ಷ ಹೀಗೆ ಮಾಡಿ ಎಲ್ಲ ಕಡೆಗೂ ನಾವು ಚೇಂಜ್ ಮಾಡ್ಕೊಂತಿರೋದು. ಹಾಗೆ ಈಗ ಕೆಲವು ಜನರು ಕೇಳ್ತಾರೆ, ನೀವೆಲ್ಲಿ ಡ್ಯೂಟಿ ಮಾಡಿದ್ರಿ ಸರ್ ಅಂತ. ನಾವ್ ಹೇಳುದು ಎಲ್ಲಿ ಇಡೀ ಆಲ್ ಇಂಡಿಯಾದಲ್ಲೇ ಮಾಡೋದು. ಎಲ್ಲರೂ ಕೇಳಿದ್ರು ಅದನ್ನೇ ಹೇಳ್ತಾರೆ, ಆಲ್ ಇಂಡಿಯಾದಲ್ಲಿ ಮಾಡಿದೆ ಅಂತ.
ಆರಾರು ತಿಂಗಳಿಗೆ ಬೇರೆ ಬೇರೆ ಕಡೆಗಳಲ್ಲಿ.
ಅದೇ ಅದೇ ಬೇರೆ ಬೇರೆ ಕಡೆಗೆ. ಈಗ ನಾವು ಮೊದ್ಲು ಮಾಡಿದ ಪೋಸ್ಟ್ ನಮ್ಗೆ ನೆನಪಿಲ್ಲ, ಹಾಗೆ ಗೊತ್ತಿದೆ ಅಲ್ಲಿದ್ದವ್ರು ಹೀಗೆ ಹೀಗೆ ಅಂತ ಅಂತಂದು. ಹಾ, ಈಗ ನಮ್ಗೆ ಏನಾದ್ರು ಬಂದ್ಬಿಟ್ರೆ ಓ ಈ ತರ ಫಲವೊಂದಲ್ಲಿ ಈ ತರ ಆಯ್ತಾ ನಮ್ಗೆ ನೆನಪು ಬರ್ತವೆ. ನಾವೆಲ್ಲ ಬಂದಿದ್ರೆ ಇಲ್ಲಿ ಪೋಸ್ಟ್ ಇತ್ತಲ್ಲ ಇಲ್ಲಿ, ಅವಾಗ ಹೀಗೆಲ್ಲ ಆಯ್ತಾ ಪೋಸ್ಟ್ ನಮ್ಗೆ ಜ್ಞಾಪಕ ಬರ್ತದೆ ಅದಷ್ಟು. ಹಾ
ಸರಿ, ಈಗ ಆರು ತಿಂಗಳ ಆರು ತಿಂಗಳ ಬೇರೆ ಬೇರೆ ಕಡೆಗಳಲ್ಲಿ ಹೋಗ್ತೀರಿ. ಅಲ್ಲಿಯ ಹವಾಮಾನಕ್ಕೆ ಹೊಂದಿಕೊಳ್ಳೋದು, ಅಲ್ಲಿಯ ಊಟ ತಿಂಡಿ ವ್ಯವಸ್ಥೆ, ಆ ರೀತಿ ಸೈನ್ಯದಲ್ಲಿ ಏನು ಸಮಸ್ಯೆಗಳು ಬರ್ತವೆ ನಿಮ್ಗೆ ಸೈನಿಕರಾಗಿ?
ಹಾ, ಇವಾಗ ಏನಂತ ಕೇಳಿದ್ರೆ ನಾವು ಮಧ್ಯ ಮಧ್ಯದಲ್ಲೇ ಸ್ಟಾರ್ಟ್ ಆಗ್ಬಿಟ್ಟು ಮತ್ತೆ ಬೇರೆ ಬೇರೆ ಕಡೆಗೆ ಹೋಗ್ಬಿಟ್ರೆ ಏನಾಗುತ್ತೆ ಅಂತ ಪ್ರಾಬ್ಲಮ್ ಅಂತಾರೆ ನೀರಿಂದು. ನೀರಿನಿಂದ ಸ್ನಾನದಿಂದ ಏನಾಗುತ್ತೆ, ನಮ್ದು ಅಲ್ಲಿ ಹೋದ್ಮೇಲೆ ಬಿಸಿನೀರಂತ ನಾವು ನೋಡೋದೇ ಇರುವುದಿಲ್ಲ. ಅಲ್ಲಿ ತಣ್ಣೀರೆಲ್ಲ ಬೇಕಲ್ಲಿ ಬರ್ಪಾಗಿರ್ಲಿ ಅದು.
ತಣ್ಣೀರ್ನಲ್ಲೇ ಸ್ನಾನ.
ಹಾ, ಬರ್ಪಿನ ವಿಷಯ ಮುಂದೆ ಬರ್ತದೆ ಹೇಳ್ತೇನೆ. ನಂತರ ನಾವೇನ್ ಮಾಡೋದಿಲ್ಲ, ಹೊಳೆ ಬೆಳೆ ಎಲ್ಲ ಎಲ್ಲಾದ್ರೂ ಸ್ನಾನದಲ್ಲೇ ಇದ್ ಮಾಡ್ತಾರೆ. ಅದರಿಂದ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಅಲರ್ಜಿ ಟೈಪ್ ಆಗೋದು, ತಲೆ ಕೂದಲೆಲ್ಲ ಹೋಗೋದು, ಬಹಳ ತರ ಈ ತರ ಒಂದು ಆಗ್ತದೆ. ಹಾಗೆ ನಮ್ಗೆ ಯಾವತ್ತೂ ಕೂಡ ಈ ಡ್ಯೂಟಿಯಿಂದ ಪ್ರಾಬ್ಲಮ್ ಇರುದಿಲ್ಲ. ಪ್ರಾಬ್ಲಮ್ ಅಂತಂದ್ರೆ ಅವನು ಶೂಟ್ ಮಾಡೋವನು ಕೂಡ ಒಬ್ಬ ಮನುಷ್ಯನೇ, ನಾನು ಒಬ್ಬ ಮನುಷ್ಯನಲ್ಲ ಬಾ ಅಂತ ಹೇಳಿ ನಾವು ಕರಿತಾ ಬಿದ್ದೆ ಆ ಆದ್ರಿಂದ ಏನು ಆಗೋದಿಲ್ಲ. ಆಗೋದು ಅಂತಂದ್ರೆ ಇದೇ ಆಗ್ತದೆ, ನೀರಿನಿಂದ ಹೆಚ್ಚು ಸಮಸ್ಯೆ ಆಗ್ತದೆ. ಆಹಾರ ಏನು ತೊಂದ್ರೆ ಇಲ್ಲ, ಆಹಾರ ಅಲ್ಲಿ ತಕ್ಕಂತೆ ನಮ್ದು ಸಪ್ಲೈ ಮಾಡ್ತಾರೆ ಎಲ್ಲರೂ, ಆ ಅದರಂತೆ ತಿಂತೀವಿ. ಕೆಲವು ನೀರಿಂದಷ್ಟು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ.
ಈಗ ಎದುರಿಗೆ ಇರುವವರನ್ನ ಎದುರಿಸಬೇಕಿದ್ರೆ ಅಥವಾ ಅಲ್ಲಿಯ ಪರಿಸ್ಥಿತಿಗೆ ಹೊಂದ್ಕೊಳ್ಬೇಕಿದ್ರೆ ಒಂದು ಕಿಚ್ಚಿರ್ಬೇಕು, ಒಂದು ಶಕ್ತಿ ಇರ್ಬೇಕು.
ಹೌದು.
ಯಾವ ರೀತಿ ತರಬೇತಿ ಕೊಟ್ಟು ಅದನ್ನ ಆ ರೀತಿ ಮನಸ್ಸು ಬರ್ಲಿಕ್ಕೋ ಅಥವಾ ಆ ರೀತಿ ಕಿಚ್ಚು ಬರ್ಲಿಕ್ಕೆ ತಯಾರು ಮಾಡ್ತಾರೆ ಅನ್ನೋದು ಒಂದ್ ಸ್ವಲ್ಪ
ಇವಾಗ ನಮ್ದು ಯಾವ ತರ ರೆಡಿ ಮಾಡ್ತಾರೆ ಅಂತಂದ್ರೆ, ಈಗ ನನ್ನ ಕೈಲಿ ಏನೂ ಇಲ್ಲ. ಈಗ ನಮ್ಗೆ ಫೈರ್ ಬಂತು ಅಂದ್ಬಿಟ್ರೆ ಇಲ್ಲೇ ಅವ್ನ ಅಡಗ್ಬೋದು, ಒಂಥರ ಇದಿರ್ತದೆ, ಅಲ್ಲೇ ಮಾಡ್ಬಿಡ್ತಾನೆ. ನಮ್ಮ ಹತ್ರ ಇದು ರೈಫಲ್ ಇರ್ತದೆ, ಅದ್ರ ಮುಂದ್ಗಡೆ ಒಂದು ಚಾಕು ಇರ್ತದೆ. ನಾವ್ ಎಷ್ಟೋ ಸಲ ಏನ್ ಮಾಡಿದ್ವಿ ಹೇಳಿದ್ರೆ, ಅಲ್ಲಿ ಬರ್ತಿದಾರಪ್ಪ ಜನ, ಈಗ ಏನ್ ಮಾಡ್ಬೇಕು ನೋಡೋಕ್ ಏನೂ ಆಗೋದಿಲ್ಲ, ಮಣ್ಣಲ್ಲಿ ಆಗದ್ ಬಿಡುದು ಆಯ್ತಾ, ಮಣ್ಣಲ್ಲಿ ಹಾಕ್ಕೊಂಡು ಮುಚ್ಚ ಕುತ್ಕೊಂಡ್ಬಿಡುದು, ಕೈಲೇನು ಗುದ್ಲಿ ಪಿಕಾಸ್ ಏನಿಲ್ಲ.
ವಿರೋಧಿಗಳು ಬಂದಾಗ ಅಲ್ಲಿ ಅಡಗಿಕೊಳ್ಳಿಕ್ಕೆ ಒಂದು
ಆದ್ರೂ ಹಾ ಅದೇ ಅದೇ ಆ ತರ ನಮ್ಮ ಹತ್ರ ಇದೆಯಲ್ಲ, ಅದು <clears throat> ಬೆನೆಟ್ ಹೇಳಿ ಇರ್ತದೆ, ಬನ್ನ ನಮ್ಮ ರೈಫಲ್ ಮುಂದ್ಗಡೆ ಹಾಕೊಂತಾರೆ ಅದು. ಅದರಿಂದಾನೇ ಏನ್ ಮಾಡ್ಬಿಡ್ತೇವೆ ಕೇಳಿದ್ರೆ ನಾವು ಹೊಂಡ ತೆಗೆದು ಎಲ್ಲ ಇದು ಮಾಡು ಆ ತರ ಆಗಿ ನಮ್ಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ. ನಾರ್ಮಲ್ ಆಗಿ ಆಮ್ನ ಸಾಮ್ನೆ ಬಂದ್ರೆ ನಾವು ಹೆದರುದಿಲ್ಲ. ಯಾಕಂತಂದ್ರೆ ಈಗ ಶ್ರೀನಗರದಲ್ಲಿ ಏನಾಗ್ತಿತ್ತು ಅಂತಂದ್ರೆ ನಾಲ್ಕು ಗಂಟೆಗೆ ಕಾರ್ಡನ್ ಹೆಲ್ಪ್ ಮಾಡ್ತಾರೆ. ಏನಾರು ಒಬ್ಬ ಇಲ್ಲಿ ಅಡಗಿದಾನ ಅಂತಂದ್ಬಿಟ್ರೆ ಕಾರ್ಡನ್ ಅಲ್ಲಿ ಎರಡು ಗಂಟೆಗೆ ನಾವು ಬಂದ್ಬಿಡ್ತ್ರು, ಒಂದು ನಮ್ ಸುಳಿ ಸಿಕ್ಬಿಟ್ರೆ ಅವಾಗ ಎಲ್ಲ ಕಡೆಗೂ ನಾವು ಘೆರಾವ್ ಮಾಡ್ಬಿಡ್ತೀವಿ. ಅವರಿಗೆ ಗೊತ್ತಿರುದಿಲ್ಲ, ಊರ್ನವ್ರಿಗೆ ಗೊತ್ತಿರುದಿಲ್ಲ ಯಾರು ಬಂದ್ರೆ ಹೋದ್ರು. ಎರಡು ಗಂಟೆಯಿಂದ ಯಾರಿಗೂ ಹೋಗು ಕೊಡುದಿಲ್ಲ. ಮತ್ತೆ ಬೆಳಗ್ಗೆ ಬೆಳಗ್ಗೆ ಆಗ್ತಾನೆ ಅನೌನ್ಸ್ಮೆಂಟ್ ಮಾಡೋದು, ಎಲ್ಲರನ್ನು ಹೊರಗಾಗಿ ಒಂದು ಗ್ರೌಂಡ್ ಅಲ್ಲಿ ಅವ್ರನ್ನೆಲ್ಲ ತಗೋಗ್ತಾರೆ. ತಗೋದ್ಮೇಲೆ ಏನ್ ಮಾಡ್ತಾರೆ ಕೇಳಿದ್ರೆ, ನಾವು ಇಲ್ಲಿ ಅವ್ರನ್ನೆಲ್ಲ ಸರ್ಚಿಂಗ್ ಮಾಡೋದು, ಅವ್ರ ಮನೆ ಒಳಗೆ ಹೋಗಿ ಅವ್ರನ್ನ ಒಳಗೆ ಒಬ್ಬರು ಮೆಂಬರ್ ಇಟ್ಕೊಂಡು ಮಾಡ್ತಾರೆ. ಆ ತರ ಅಂತಂದ್ರೆ ಆ ಹಾಗೆ ನಮ್ಗೆ ಗುಂಡು ಬರ್ತದೆ, ಅಲ್ಲಿ ಅವಾಗ ಕೇಳ್ತಾ ಇದೆ. ಆದ್ರೂ ಕೂಡ ನಮ್ದು ಬ್ಯಾಂಕರ್ ಗಾಡಿ ವಜ್ರ ಅಂತ ಇರ್ತದೆ, ಆ ಬ್ಯಾಂಕರ್ ಗಾಡಿಯಲ್ಲಿ ತಗೋಗ್ಬಿಟ್ಟು ಬಿಡ್ತಾರೆ. ನಾವು ಪಟ ಪಟ ಅಂತ ಓಡ್ತೀವಿ. ನಮ್ಗೇನು ಕೇಳಿದ್ರೆ ಆ ತರ ಹೆದರಿಕೆ ಇಲ್ಲ, ಅಂದ್ರೆ ಗುಂಡು ಬರ್ತದೆ ಹೇಳಿ ನಮಗೆ ಹೆದರಿಕೆ ಅಂತಂದ್ರೆ ನಮ್ ಮನ್ಸಲ್ಲಿ ಯಾವತ್ತೂ ಕಾಡೋದಂದ್ರೆ ನೆನಪಿನ ಶಕ್ತಿ ಒಂದು. ಏಕಂದ್ರೆ ಮನೆಯವ್ರದ್ದೆಲ್ಲ ನೆನಪಾಗ್ಬಿಡ್ತದ, ಬಹಳ ದುಃಖ ಆಗ್ತದೆ ಕೆಲವೊಮ್ಮೆ.
ಮನೆ ವಿಷಯ ಬಂದಾಗ ಮತ್ತೊಂದು ನಿಮ್ ಜೊತೆಗೆ ಹಂಚಿಕೊಳ್ಳುವಂಥದ್ದು, ನಿಮ್ಮ ಮನೆಯವರು ಸಹಿತ ನೀವು ಬ್ಯಾಚುಲರ್ ಆಗಿ ಸೈನ್ಯಕ್ಕೆ ಸೇರಿದ್ದು ಅಂದ್ಕೊಳ್ತೇವೆ ನಾವು, ನಂತರ ಮದುವೆ.
ಹಾ, ನಾನು ತೊಂಬತ್ತ ಈಗ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಮದುವೆ ಆದದ್ದು. ಅಂದ್ರೆ ಅಲ್ಲಿ ಏನಿರ್ತದೆ ಕೇಳಿದ್ರೆ, ಕೆಲವು ಜನರೆಲ್ಲ ಮೊದ್ಲೇ ಮದುವೆ ಮಾಡೋಕೆಲ್ಲ ಹೇಳ್ತಾ ಇದ್ರು. ಈಗ ನಮ್ಮೂರಲ್ಲೆಲ್ಲ ಕೊಡ್ತಾ ಇದ್ದಾರೆ ಬೇರೆ ಬೇರೆ ಕಡೆಗೆ. ಇದು ಈಗಂತಂದ್ರೆ ಆರ್ಮಿ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಅಷ್ಟಿಗೆ ಮೊದ್ಲಿಂದ ಇದು ಯು ಪಿ ಅಂತ ಸೈಡ್ ಏನಾಗಿದೆ ಅಂತಂದ್ರೆ ಬಿಹಾರದ ಕಡೆಗೆ ಮದುವೆಗೆ ಹೆಣ್ಣು ಕೊಡೋದಿಲ್ಲ. ಯಾರಿಗ ಅಂತಂದ್ರೆ ಫೌಜಿಗರಿಗೆ ನಿಜವಾಗ್ಲೂ ಕೊಡೋದಿಲ್ಲ.
ಸೈನಿಕರಿಗೆ.
ಅದು ಕೊಡೋದಿಲ್ಲ ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿದೆ ಅದು ಹೇಗೆ ಇವರು. ನೋಡಿ, ನಾವು ಬರೋದು ಎರಡು ತಿಂಗಳು ಅರವತ್ತು ಸಿಕ್ಸ್ಟಿ ಡೇಸ್ ಇರೋದು, ಒಂದು ಹದಿನೈದು ದಿವಸ ಸಿ ಎಲ್ ಅಂತ ಇರ್ತದೆ. ನೀವು ದುಡ್ಡಿದ್ದಂಗೆ ನೀವು ಹ್ಯಾಕ್ ಖರ್ಚು ಮಾಡ್ತೀರಿ ಗೊತ್ತಿಲ್ಲ. ಒಂದೇ ಸತಿ ನೀನು ಅರವತ್ತು ದಿನ ತಗೊಬರ್ತೀರಾ, ಒಂದೇ ಸತಿ ಫಿನಿಶ್ ಆಯ್ತು. ಮತ್ತೆ ಎಂಟು ದಿನ ನೀವು ಹತ್ತು ತಿಂಗಳಲ್ಲೇ ಇರ್ಬೇಕು. ಮತ್ತೆ ನೀವು ರಜೆ ಅಂತ ಕೇಳಬಾರ್ದು, ಯಾವ್ದೇ ರೀತಿ ರಜೆ ನಿಮಗೆ ಸಿಗುದಿಲ್ಲ. ಅಂದ್ರೆ ಈಗ ನಮ್ಮ ಟೈಮ್ ನಲ್ಲಿ ಹೇಳ್ತಾ ಇರೋದು. ಈಗ ಏನಾಗಿದೆ ಕೇಳಿದ್ರೆ ಚೇಂಜಸ್ ಆಗಿರ್ಬಹುದು, ಆಗಿದೆ. ಹಾ, ಆ ಟೈಮ್ದಲ್ಲಿ ಮತ್ತೊಂದು ಅಂತಂದ್ರೆ ನೀವಿಲ್ಲ ಅಂತಂದ್ರೆ ಒಂದ್ ತಿಂಗಳ ಬರ್ಬೇಕು. ನಾವೇನ್ ಮಾಡ್ತೀರಿ, ಒಂದ್ ತಿಂಗಳ ಬರ್ತ್ರು, ಬಂದ್ಮೇಲೆ ಏನ್ ಮಾಡಿದ್ರು ಒಂದೆರಡು ತಿಂಗಳ ಗ್ಯಾಪ್ ಕೊಡ್ತರು, ಮತ್ ಹೋಗ್ತರು, ಮತ್ ಬರ್ತ್ರು, ಈ ತರ ಮಾಡ್ತರು ಕೆಲವೊಂದ್ ಸತಿಗೆ. ಹಾ, ಕೆಲವು ಏನಾದ್ರು ಪರಿಸ್ಥಿತಿ ಆ ತರ ಇದ್ದು ಬಿಟ್ರೆ ಎರಡ್ ತಿಂಗಳು ಹಾಕ್ಬೇಕಾಗುತ್ತೆ, ನಂತರ ಹತ್ತು ತಿಂಗಳಲ್ಲೇ ಇರೋದು. ಮನೆಯವ್ರು ಏನಾದ್ರೂ ಕೂಡ ಅದ್ರ ಮನೆಯವ್ರು ಯಾವತ್ತೂ ನನಗೆ ಹೇಳ್ತಾ ಇದಿಲ್ಲ. ನನ್ನ ಮ್ಯಾರೇಜ್ ಕೂಡ.
ಅಲ್ಲ, ವೀಕ್ಷಕರ ಜೊತೆಗೆ ಹಂಚಿಕೊಳ್ಳೋದಂದ್ರೆ ಇವರ ಮನೆಯವರು ಸಹಿತ ಸೈನ್ಯದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ಪ್ರಸ್ತುತ ಕೆಲವೇ ದಿನಗಳ ಹಿಂದೆ ನಡೆದಿರ್ತಕ್ಕಂಥ ಆಪರೇಷನ್ ಸಿಂಧೂರ್ನಲ್ಲಿ ಅವರು ಭಾಗವಹಿಸಿದಂತಹ ಹೆಮ್ಮೆ ಈ ಕುಮಟಾ ತಾಲೂಕಿಗೆ ಸಂದಿರುವಂತದ್ದು. ಮನೆಯವರ ಹೆಸರು ಮತ್ತೆ ಅವರನ್ನು ಒಂಚೂರು ಪರಿಚಯ ಮಾಡಿಕೊಡಿ.
ಕಲಾವತಿ ಪ್ರಕಾಶ್ ಅಂತ ಅವ್ರ ಹೆಸರು. ನಾನ್ ಹೌದು, ನಾನು ಅಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಮದುವೆ ಆದವರು, ಭಟ್ಕುಳಿಯವರು.
ಶ್ರೀಮತಿ ಕಲಾವತಿ ಪ್ರಕಾಶ್ ಅವರನ್ನು ಒಂಚೂರು ಪರಿಚಯ ಮಾಡಿ.
ಆಕ್ಚುಲಿ ಮಿಲಿಟರಿಲಿ ಹೋದವರು ಅಂದ್ರೆ ಸಿಗುದ ಕಾಣ ಸಿಗುದೇ ಇಲ್ಲ. ಖಾಲಿ ಎರಡೇ ಜನ. ನೀವು ಕುಮಟಾದಲ್ಲಿ ನೀವು ಸರ್ಚ್ ಮಾಡಿದ್ರೆ ನೈಂಟಿ ಫೋರ್ ಅಲ್ಲಿ ಎರಡೇ ಜನ ಸಿಗೋದು. ಇದು ಕಲಾವತಿ ಒಂದು, ಇನ್ನೊಂದು ಭಾರತದಲ್ಲಿ ಇದು ಆ ಇದು ವಿಜಯ್ ಅಂತ ಇದ್ದಾರೆ ಅವ್ರು. ಎರಡ್ ಹೌದು, ಹಸ್ಬೆಂಡ್ ಆರ್ಮಿಯಲ್ಲಿ ಇದ್ದಾರೆ. ಹಾ, ನಾನು ಕೂಡ ಇದ್ದೆ. ಆ, ಇದು ಎರಡೇ ಜನ ಸಿಗ್ ಈಗ ಅವ್ರು ಏನ್ ಮಾಡಿದ್ರೆ, ಮಣಿಪುರದಲ್ಲಿ ಡ್ಯೂಟಿ ಮಾಡ್ತಾ ಇದ್ರು. ಕೆಲವು ದಿನದಿಂದ ಈ ಆಪರೇಷನ್ ಸಿಂಧೂರ್ ಅಂತ ಆದ್ಮೇಲೆ ಇವರೆಲ್ಲ ಬಟಾಲಿಯನ್ ಕೇಳಿದ್ರೆ, ಆಪರೇಷನ್ ಎಲ್ಲಿ ಸಿಂಧೂರ್ ಆಗಿದ್ಯೋ ಅಲ್ಲಿ ಹೋಗದೇ ಇದ್ರು ಕೂಡ ಈಗ ಜನ ಎಲ್ಲ ಏನ್ ಕರ್ಸ್ಕೊಬಿಡ್ತರು ಅಲ್ಲಿ ಎಲ್ಲ ಕಡೆಗೆ ಸೀಲ್ ಮಾಡ್ಲಿಕ್ಕೆ. ಖಾಲಿ ಯುದ್ಧ ಮಾಡಿದ್ರೆ ಹೊರಗಡೆನೆ ಬೇಕಾಗ್ತದೆ. ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಕಾಶ್ಮೀರದಲ್ಲಿ ನಾವು ಎಲ್ಲೋ ಒಂದು ಎಲ್ ಆರ್ ಪಿ ಹೋಗ್ತೇವೆ. ಎಲ್ ಆರ್ ಪಿ ಅಂತಂದ್ರೆ ಆ, ಒಂದ್ ಎರಡ್ ಮೂರ್ ದಿವಸ ಟೂರ್ ಇರ್ತದೆ. ಟೂರ್ ಅಂತಂದ್ರೆ ಇವತ್ತು ನಾವು ನಾಲ್ಕು ಗಂಟೆಗೆ ಹೋಗ್ತೀವಿ, ನಮ್ ಜೊತೆ ಆಫೀಸರ್ ಇರ್ತಾರೆ, ನಾವು ಇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ಲರೂ ಅವ್ರವ್ರದ್ದು ಸಾಮಾನೆಲ್ಲ ತಗೊಂತರು. ತಗೊಂಡ್ಮೇಲೆ ಸ್ನಾನ ಮಾಡೋದೇನಾದ್ರೂ ನೀರು ಇದ್ ಸಿಕ್ಕಿದ್ರೆ ಮತ್ತೆ ರಾಷನ್. ಆಫೀಸರ್ ಹೇಳಿ ಅವ್ರವ್ರದ್ದು ಯಾರು ಸಾಮಾನು ಎತ್ಕೊಳ್ಳೋದಿಲ್ಲ, ಅವ್ರದ್ದು ಅವರೇ ಎತ್ಕೊಳ್ಳೋದು. ಈಗ ನಾಳೆ ಬರ್ತಾರೆ ಆಫೀಸರ್ ನೋಡ್ಲಿಕ್ಕೆ ಅವ್ರು ಹೋಗ್ತಾರೆ. ಆಮೇಲೆ ಏನಾಯ್ತು ಕೇಳಿದ್ರೆ ಹೋಗ್ತಾ ಇರೋದು ದಿನದಲ್ಲಿ ನಾವೇನು ಕೇಳಿದ್ರೆ ಎಲ್ಲಾರು ಸುಮ್ಮನೆ ಕುತ್ಕೊಂಡಿರೋದು. ನಮ್ಗೆ ಇನ್ಫಾರ್ಮೇಶನ್ ಬಂದಿರ್ತದೆ, ಈ ರೋಡಲ್ಲೇ ಉಗ್ರವಾದಿಗಳು ಪಾಕಿಸ್ತಾನದವರು ಬರ್ಬೋದು ಅಂತ ಸೂಚನೆ ಇರ್ತದೆ. ಅಲ್ಲಿ ತನಕ ನಮ್ ಇಲ್ಲಿಂದ ಸುಮಾರು ಅಂದ್ರೆ ಒಂದು ಅರವತ್ತು ಕಿಲೋಮೀಟರ್ ಇಲ್ಲಿಂದ ಸಿರ್ಸಿ ತನಕ ನಾವು ಮಾಡ್ಬೇಕಾಗುತ್ತೆ. ಹಾ, ಅದು ಯಾವಾಗ? ರಾತ್ರಿ ಟೈಮಲ್ಲಿ. ರಾತ್ರಿ ಟೈಮ್, ದಿನದ ಟೈಮಲ್ಲಿ ಮಾಡೋದಿಲ್ಲ ನಾವು ಯಾವತ್ತು. ದಿನದ ಟೈಮ್ ಎಲ್ಲಾರು ಹೊಳೆ ಗಿಳೆ ಅಥವಾ ಏನೋ ಕೊಬ್ರಿ ಕಿದ್ರೆ ಸಿಕ್ಕಿದ್ರೆ ಹೊಲ ಕುತ್ಕೊಂತಿದ್ರು. ನಂತರ ಈಗ ರಾತ್ರಿ ಟೈಮ್ ಆದ್ಕೂಡ ನಮ್ಮದು ಮೂವ್ಮೆಂಟ್. ಹಾಗೆ ರಾತ್ರಿ ಟೈಮ್ ಬಂದ್ರೆ ಯಾರು ಬಂದ್ಬಿಟ್ರೆ ನಾವು ಸ್ವಲ್ಪ ನಿಂತು ನೋಡ್ತೀವಿ, ಜನರು ಅಥವಾ ಯಾರು ಯಾವ್ದಕ್ಕಾಗಿ ಬಂದಿನ. ಹಾಗೆ ನಮ್ಮ ಹತ್ರ ಬಂದಿರ್ತಿದ್ದೆ ಟಕ್ ಅಂತ ಹೊಡಿಬೋದು. ಆದ್ರೆ ಆ ತರ ಮಾಡೋದಿಲ್ಲ ಯಾರು. ಅದ್ರ ಬಗ್ಗೆ ನೋಡ್ತಾರೆ. ಅದು ಆ, ನೋಡಿದ್ಮೇಲೆ ಸರಿ ನಮ್ಗೆ ಕನ್ಫರ್ಮ್ ಆಯ್ತು ಹೋದ್ರೆ ಅದು ಹೊಡೆಯೋದು. ಇಲ್ಲ ಅಂತಂದ್ರೆ ನಮ್ಗೆ ಟಾಸ್ಕ್ ಇರುತ್ತೆ, ಎರಡ್ ಮೂರ್ ದಿವ್ಸ ಬೇಕಾಗ್ತದೆ. ಅಷ್ಟು ದಿನ ಹೊರಗಿರೋದು ಎಲ್ಲಾರ್ದು ಅಂತ ಹೋಗ್ತಾರೆ. ಅಲ್ಲಿ ತನಕ ಹೋಗ್ಬಿಟ್ಟು ನಮ್ಗೇನು ಸಿಗ್ಲಿಲ್ಲ, ವಾಪಸ್ ಬರ್ತೀವಿ. ಎರಡ್ ಮೂರ್ ದಿನ ಇರ್ತದೆ. ನಾವು ಇರೋದೇನು ಕೇಳಿದ್ರೆ ರಾತ್ರಿ ಎಲ್ಲ ನಡೀತಾ ಇರೋದು ಎಲ್ಲದು ಮತ್ತೆ ಕಂಪಾಸ್ ಇರ್ತದೆ, ಎಲ್ಲದು ಇರ್ತದೆ. ದಿನದ ಟೈಮ್ನಲ್ಲಿ ಎಲ್ಲರೂ ನೀರು ಗೀರು ಇದ್ದಲ್ಲಿ ಸುಮ್ಮನೆ ರಾತ್ರಿ ಏನಾದ್ರೂ ನಮ್ಗೆ ಮಾಡ್ಬೇಕು ಅಂತಂದ್ರೆ ಒಂದು ಕಂಬಳಿ ಎಲ್ಲ ತಗೊಂಡೋದ್ರಿಂದ ಮಧ್ಯದಲ್ಲಿ ನಾವು ಬೆಂಕಿಗೆ ಹಚ್ಕೊಂಡು ಈ ತರ ಮಾಡ್ತಾ ಇದ್ರು.
ನಿಮ್ಮ ಸಹಜವಾದ ಓಡಾಟದ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡಿದ್ರಿ. ಬಹುಶಃ ಕಾರ್ಗಿಲ್ನ ಅಲ್ಲಿಯ ಸ್ಥಿತಿ ಹೇಗಿತ್ತು ಅನ್ನೋದನ್ನ ವೀಕ್ಷಕರಿಗೆ ಸ್ವಲ್ಪ ತಿಳಿಸಿ.
ಹಾ, ಈಗ ಕಾರ್ಗಿಲ್ ಅಂತಂದ್ರೆ ಈ ಕಾರ್ಗಿಲ್ ಅನ್ನೋದು ಕಾಶ್ಮೀರದ ಒಂದು ಪ್ಲೇಸ್, ಅಲ್ಲಿ ಯುದ್ಧ ನಡೆದು. ಆಕ್ಚುಲಿ ಅದು ಏನಾಗಿದೆ ಕೇಳಿದ್ರೆ, ಈಗ ನಾವು ಆಪರೇಷನ್ ಸಿಂಧೂರ್ ಅಂದ್ಮೇಲೆ ಅದಕ್ಕೆ ಯಾವ್ದು ಪ್ಲೇಸ್ ಇಲ್ಲ. ಅದೇನಾಗಿದೆ ಕೇಳಿದ್ರೆ ಅಲ್ಲಿಂದ ಅಲ್ಲಿ ತನಕ ನಡೆದಿದೆ. ಈ ಕಾರ್ಗಿಲ್ ಅನ್ನೋದು ಒಂದು ಒಂದು ಗುಡ್ಡ. ಆ ಗುಡ್ಡದ ಮೇಲೆ ಏನ್ ಮಾಡಿದ್ರು ಕೇಳಿದ್ರೆ ಎಲ್ಲ ಪಾಕಿಸ್ತಾನದವ್ರು ಬಂದ್ಬಿಟ್ಟು ಅಲ್ಲಿ ನಿಲ್ಸ್ಕೊಂಡು ಅವ್ರೇನು ಏನ್ ಮಾಡಿದ್ರು, ಯಾಕೆ ಬಂದಿದ್ರಪ್ಪ ಅಂತಂದ್ರೆ, ಈಗ ಕಾಶ್ಮೀರ ನೋಡಿದ್ರೆ ಯಾವುದೇ ಟೈಮ್ ನಲ್ಲಿ ಹೋಗೋ ಅಲ್ಲಿಂದ ಏನು ನಮ್ಗೆ ಉತ್ಪನ್ನ ಇಲ್ಲ. ನಾವು ನೋಡಿದ್ರು ಕೂಡ ಅಲ್ಲಿ ಕೆಲವು ಜನರ ಹತ್ರ ಆಪಲ್ ಗಿಡಗಳಿದ್ದಾವೆ, ಆಪಲ್ ಇರ್ತಾವಲ್ಲ ಅದು, ಮತ್ತೇನು ಅವ್ರ ಪ್ರಯೋಜನ ಇಲ್ಲ, ಏನಂತಂದ್ರೆ ಏನು ಪ್ರಯೋಜನ ಇಲ್ಲ. ಆದ್ರೂ ಒಂದು ಡಿಫೆನ್ಸ್ ಸಲುವಾಗಿ ಮಾತ್ರ ಅದನ್ನ ಇಟ್ಕೊಂಡಿದ್ದಾರೆ. ಅದಂದ್ರೆ ಎಷ್ಟು ದೊಡ್ಡ ಹೈಟ್ ಗುಡ್ಡ ಅಂತಂದ್ರೆ ಬಹಳ ದೊಡ್ಡ ಗುಡ್ಡ. ಆ ಗುಡ್ಡದಿಂದ ನಾವು ನೋಡಿದ್ರೆ ಅಥವಾ ಪಾಕಿಸ್ತಾನ ನಮ್ಗೆ ಈ ತರ ಕಾಣಿಸ್ತಾ ಇರ್ತದೆ. ಈಗ ನಮಗೇನಾದ್ರು ಎಲ್ಲರೂ ಕೆಳಗಡೆ ಇರುತ್ತೆ.
ಪಾಕಿಸ್ತಾನ ಕೆಳಗಡೆಗೆ
ಈಗ ಟೈಗರ್ ಹಿಲ್ ಈಗ ನೀವು ಹೇಳಿದ್ರಲ್ಲಿ ಇದು ಕಾರ್ಗಿಲ್ ಅಂತ ಟೈಗರ್ ಹಿಲ್ ಅಲ್ಲಿ ಅದು ಏನಾಯ್ತು ಬಹಳ ಹೈಟು. ಅಲ್ಲಿ ಯಾಕೆ ಬಂದಿದ್ರು ಅಂದ್ರೆ ಅಲ್ಲಿ ಅವರೆಲ್ಲ ಜಮಾ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಒಂದು ಅವ್ರದ್ದು ಈ ನಿಮ್ದು ಆ ಬಾಂಬ್ ಹಾಕುವಂತ ಮಿಸೈಲ್ ಏನಾದ್ರು ತಗೋಗ್ಬಿಟ್ರೆ ಇಡೀ ದಿಲ್ಲಿ ಗಿಲ್ಲಿ ಎಲ್ಲ ಚೂರ್ ಮಾಡ್ಬಿಡ್ತಿದ್ರು.
ಓ, ಆ ಎತ್ತರದ ಪ್ರದೇಶಕ್ಕೆ ಹೋಗಿ ಈ ಕಡೆಗೆ ಹಾರಿಸಿದ್ರೆ ಭಾರತ.
ಆ ಅದು ಅದಕ್ಕಾಗಿ ಅದಕ್ಕಾಗಿ ಅವ್ರು ಏನ್ ಮಾಡಿದ್ರು, ಅಲ್ಲಿ ಕಬ್ಜಾ ಮಾಡ್ಲಿಕ್ಕೆ ಹೋದ್ದು. ಹಾಗೆ ಸುಮ್ಮನೆ ಕುತ್ಕೊಂಡು ನೋಡ್ಕೊ ಬರೋದಲ್ಲ ಅವ್ರದ್ದು. ಆ ಹೈಟ್ ಸಿಕ್ತಲ್ಲ ಅವ್ರಿಗೆ, ಸಿಕ್ಕದ್ಮೇಲೆ ಅವ್ರು ಏನ್ ಮಾಡ್ಬೇಕು, ಆ ಹೈಟ್ ಒಂದು ಅವ್ರಿಗೆ ಸಿಕ್ಬಿಟ್ಟಿದ್ರೆ ಮಿಸೈಲ್ ಎಲ್ಲ ಅವ್ರಿಗೆ ಹೋಗ್ಬಿಟ್ಟಿದ್ರೆ ಮತ್ತೇನ್ ಮಾಡ್ಲಿಕ್ಕೆ ಆಗ್ತದೆ? ಯಾಕಂದ್ರೆ ಮೇಲಿದ್ದವನಿಗೆ ಹ್ಮ್ ತೆಗೆಯೋದು ಬಹಳ ಕಷ್ಟ, ಬಹಳ ಅಂದ್ರೆ ಬಹಳ ಕಷ್ಟ. ಒಂದು ಒಂದು ದಿಲ್ಲಿ ತನಕನೂ ಅವರು ಫಿನಿಶ್ ಮಾಡ್ಬಿಡ್ತಾರೆ. ಈಗ ಕಾಶ್ಮೀರ ನೋಡಿದ್ರೆ ಖರ್ಚು ಬಹಳ ಅಲ್ಲಿ. ಕಾಶ್ಮೀರದಲ್ಲಿ ಹತ್ತು ಪೈಸದ ಏನೂ ಇಲ್ಲ, ನನ್ನ ಲೆಕ್ಕದಲ್ಲಿ ಪುಷ್ಪನೇ ಇಲ್ಲ, ಖರ್ಚು ಹೆಚ್ಚು. ಆದ್ರೆ ಏನು ಯಾವ್ದು ಇಟ್ಕೊಂಡಿದ್ದಾರೆ? ಅಲ್ಲಿ ಗುಡ್ಡ ನೋಡಿದ್ರೆ ಬಹಳ ಎತ್ತರದ್ದು, ಒಂದು ಸಾವಿರದ ಐದ್ನೂರು, ನಾವು ಡ್ಯೂಟಿ ಮಾಡಿ ಒಂದ್ ಸಾವಿರದ ಐದ್ನೂರು ಮೀಟರ್ ತನಕ ಇದೆ, ಫೀಟಿನ ತನಕ ಇದೆ ಸಮುದ್ರದ ಲೆವೆಲ್ ಇದ್ದಕ್ಕಿಂತ. ಅಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಕೆಲವೊಂದ್ ಕಡೆ ಏನಾಗ್ತದೆ ಅಂತಂದ್ರೆ ಆ ಬಹಳ ಬರ್ಫ್ ಅಲ್ಲಿ ಬರ್ಫ್ ಬಿಟ್ರೆ ಇಡೀ ಎಷ್ಟು ಒಂದು ವರ್ಷ ಇಡೀ ಎಲ್ಲ ಬರ್ಫ್ ಬೇಕಂತ ಇರುದು. ಆ ಟೈಮ್ ನಾನು ನೋಡಿದ ಅದ್ರ ಬಗ್ಗೆ ನಿಮ್ಗೆ ಸ್ವಲ್ಪ ಹೇಳ್ತೇನೆ.
ಅಲ್ಲಿಯೇ ಸೈನಿಕರು ಉಳಿಬೇಕು, ಅಲ್ಲಿಯೇ ವ್ಯವಸ್ಥೆ ಮಾಡ್ಕೊಳ್ಬೇಕು.
ಹಾ, ಅದು ಕುಮಾರ್ ಪೋಸ್ಟ್ ಅಂತ ಇದೆ. ಅಲ್ಲಿ ಏನ್ ಮಾಡಿದ್ರು ಕೇಳಿದ್ರೆ, ನಾನು ಹೊಸದಿದ್ದ ಹೋಗುವಾಗ ಎಲ್ಲ ಒಂದಿಷ್ಟು ಸಾಮಾನನ್ನು ಹೆಚ್ಚು ತಗೊಬಿಟ್ಟಿದ್ದೆ. ಅವರೆಲ್ಲ ಹೇಳಿದ್ರು, ನೀನು ಸಾಮಾನು ಇಟ್ಕೋಗು, ನಾಳೆ ಇಲ್ಲ ಬಂದಾಗ ತಗೊಬರ್ ಹೋಗ್ಬೋದು ಅಲ್ಲಿ. ಅಲ್ಲಿ ಒಂದೇ ಸತಿಗೆ ಮೂವ್ಮೆಂಟ್ ಆಗೋದು, ಆರು ತಿಂಗಳು ಆರು ತಿಂಗಳು ಹೋಗೋದು, ಆರು ತಿಂಗಳಿಗೆ ಬರೋದು. ನಾ ಅಂತ ತಿಳ್ಕೊಂಡು ಅದು ಇದು ಎಲ್ಲ ಸಿಕ್ಕದೆಲ್ಲ ಹಾಕಬಿಟ್ಟೆ. ಯಾ ಹೋಗೋಣ ಏನ್ ನೋಡೋಣ, ನಮ್ಮೂರೆಲ್ಲ ನೋಡಿದ್ದೀವೆಲ್ಲ ಗುಡ್ಡಗಾಡು ಬಿಡು. ಆದ್ರೆ ನೋಡ್ತಾ ನೋಡ್ತಿದ್ರೆ ಹೋದ್ರೆ ಬರ್ತದೆ. ಮಧ್ಯದಲ್ಲಿ ಹೋಗ್ತಾನೆ, ನನ್ನ ಹತ್ರ ಆಗ್ಲಿಲ್ಲ. ಅವ್ರೇನಂದ್ರು, ಸರಿ ಇಲ್ಲಿ ಇಟ್ಟುಬಿಡು ಇದನ್ನ, ನಾಳೆ ಬಂದಾಗ ತಗೋಗ್ಬೋದು ಅಂತಂದು ನಾನು ತಗೋದು ಎಷ್ಟು ಸಾಮಾನು ಅಲ್ಲಿ ಇಟ್ಟು ಹೀಗೆ ಮಾಡಿ ಮಧ್ಯ ಮಧ್ಯದಲ್ಲಿ ಇಟ್ಕೊಟ್ಕೊ ಹೋದ್ರು. ಆದ್ರೆ ಲಾಸ್ಟ್ ತನಕ ಹೋಗುದು ನಮ್ಮ ಹತ್ರ ಏನು ವೆಪನ್ ಇದೆಲ್ಲ ಅಷ್ಟೇ ಮಾಡ್ಕೊಂಡು ತಗೋದು. ಅವ್ರು ಬರ್ತಾ ಅಂತ ಹೇಳಿದ್ರಲ್ಲ, ಅದು ಬರೋದೇನೋ ಅದು ಒಂದು ಹತ್ತು ಮಿನಿಟ್ನಲ್ಲೆಲ್ಲ ಬರ್ಫಾಗಿ ಇದಾಗ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ.
ಎಲ್ಲವೂ ಆಯ್ತಾಗ್ಬಿಡ್ತದೆ.
ಆ ಟೈಮಲ್ಲಿ ಅಲ್ಲಿ ಹೋದ್ರೆ ಅಲ್ಲಿ ಏನು ಪೊಸಿಷನ್ ಇದೆ ಅಂತಂದ್ರೆ, ಪರಿಸ್ಥಿತಿ ಇದೆ ಅಂತಂದ್ರೆ ಎಲ್ಲ ಕಡೆಗೆ ಬರುತ್ತೆ. ಅಲ್ಲಿ ನೋಡಕ್ ಆಗೋದಿಲ್ಲ, ಕಣ್ಣಿಂದಲೇ ನೋಡಕ್ ಆಗೋದಿಲ್ಲ, ಗ್ಲಾಸ್ ಬೇಕು ನಿಮ್ಗೆ, ಗೂಗಲ್ ಬೇಕಾಗುತ್ತೆ. ಹಾ, ಮತ್ತೊಂದು ಒಂದು ಇರ್ಲಿಕ್ಕೂ ಕೂಡ ಇಷ್ಟು ತಂಡ ಅಂತಂದ್ರೆ ನಿಮ್ಮ ನಾರ್ಮಲ್ ಕಟ್ಟಡದಲ್ಲಿ ಇರ್ಲಿಕ್ಕೆ ಬರುದಿಲ್ಲ ಅಲ್ಲಿ ಆ ತರದಲ್ಲಿ. ಮತ್ತೇನಂತಂದ್ರೆ ನಿಮ್ಗೆ ಅಲ್ಲಿ ಕುಡಿಯಕ್ಕೆ ನೀರ್ ಬೇಕಲ್ಲ, ಏನ್ ಮಾಡ್ತೀವಿ ಮಾಡೋದು ಅಂತಂದ್ರೆ ಬರ್ಫನ್ನೇ ಕರಗಿಸುದು.
ಕರಗಿಸುದು.
ಒಂದು ಪತ್ಲದಲ್ಲಿ ಒಂದು ಬೊಗಣಿ ಇರ್ತದೆ ದೊಡ್ಡದು ಪಾತ್ರೆ, ಪಾತ್ರೆಯಲ್ಲೇ ಬರ್ಪ ತೆಗೆದು ಹಾಕೋದು. ಸ್ನಾನ ಮಾಡ್ಬೇಕಾದ್ರೂ ಅದನ್ನು ಅದೇ ನೀರನ್ನು ಉಪಯೋಗಿಸಿದ್ದು.
ಅದೇ ನೀರನ್ನೇ ಬಳಸ
ಅಂದ್ರೆ ಒಂದು ಫುಲ್ ಹಾಕ್ಬಿಟ್ಟೆ ನಿಮ್ಗೆ ಒಂದ್ ಎರಡು ಮಗ್ಗಷ್ಟು ಸಿಗುದು. ಸ್ನಾನ ಇಲ್ಲ, ಆರು ತಿಂಗಳ ತನಕ ಬಹಳ ಕಡಿಮೆ ಸ್ನಾನ ಮಾಡಿದ್ದು. ಹಾ, ಅದ್ರಿಂದ ತಾವು ಎಲ್ಲಾದ್ರೂ ಇದ್ದಂತ ಫಸ್ಟ್ ಮಾಡ್ಕೊಂತ ಬಿದ್ರಾಯ್ತು. ಮತ್ತೆ ಏನು ಇಲ್ಲ, ಕುಡಿಯೋದಾಯ್ತು. ಅಲ್ಲಿ ಹೋಗೋದು ಆಹಾರ ಹೇಗಿರ್ತದ ಅಂದ್ರೆ ಪೌಡ್ರ್ ಎಲ್ಲದು, ಮೊಟ್ಟೆ ಸಸಿದು ಪೌಡ್ರ್, ಕೋಳಿ ಮೊಟ್ಟೆದು.
ಪೌಡರ್.
ಹಾ, ಅದ್ರಲ್ಲಿ ನಾವೇನ್ ಮಾಡ್ತೇವೆ, ಬರ್ಫ್ನಿಂದ ನೀರ್ ತೆಗೆದು ಸ್ವಲ್ಪ ಮಿಕ್ಸ್ ಮಾಡ್ಬಿಟ್ಟು ಹಾಕ್ಬಿಟ್ರೆ ಆಯ್ತು, ಆಮ್ಲೆಟ್ ಆಗ್ಬಿಡ್ತದೆ ಅದು. ಹಾ, ಮತ್ತೆ ಬೆಂಡೆಕಾಯಿ ಬದನೆಕಾಯಿ ಎಲ್ಲದು ಡ್ರೈ ಆಗಿ ಹೋಗುದು, ಮೀಟು ಮಾಂಸ ಎಲ್ಲದು ಕೀಮಾ ಅಂತಂದ್ರೆ ಆ ಪ್ಯಾಕೆಟ್ ಅಲ್ಲಿ ಪ್ಯಾಕ್ ಆಗಿ ಹೋಗುದು.
ಹಾ,
ಅದನ್ನು ಕಟ್ ಮಾಡಿ ಅಲ್ಲಿ ಮಾಡೋದು.
ಅದಷ್ಟು ತಿಂಡಿಗಳನ್ನ ಇಟ್ಕೊಂಡು ಆರು ತಿಂಗಳವರೆಗೆ
ಆರ್ ತಿಂಗಳು ಯಾಕೆ ಮಾಡೋದಿಲ್ಲ, ಮೂವ್ಮೆಂಟ್ ಬಾಳ್ ಮಾಡೋದಿಲ್ಲ ಅಂತಂದ್ರೆ ಈಗ ನಾವು ಹೋಗ್ತಾ ಇರ್ತೀವಿ, ಹೋಗುದಂದ್ರೆ ನಾರ್ಮಲ್ ಹೋಗ್ಲಿಕ್ಕೆ ಬರುದಿಲ್ಲ ಕೆಳಗೆ. ಯಾಕಂದ್ರೆ ಕಾಶ್ಮೀರದಲ್ಲಿ ಸ್ವಲ್ಪ ನೋಡಿದ್ರೆ ಸಾಕು, ಅವ್ರಿಗೆ ಶೂಟ್ ಕಂಡ್ಬಿಟ್ರೆ ಸಾಕು, ಶೂಟ್ ಮಾಡ್ಬಿಡ್ತಾರೆ.
ಶೂಟ್ ಮಾಡ್ಬಿಡ್ತಾರೆ.
ಅವ್ರೇನ್ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಕೂಲಿಂಗ್ ಅಂತ ಮಾಡ್ತೀವಿ, ಕೆಳಗಡೆ ಗಟಾರ ಮಾಡುದಿಲ್ಲ, ಅದೇ ತರ ಮಾಡ್ತೀವಿ. ಹಾ, ಆ ತರ ಮಾಡ್ಬಿಟ್ಟು ಅದ್ರಲ್ಲಿ ಬರ್ತಿದ್ರೆ ಮತ್ತೆ ನಮ್ಗೆ ಅದೇ ಕೆಲಸ ತೆಗಿಯೋದು. ಹಾ, ಹೋಗ್ಲಿಕ್ಕೆ ಆಗುದಿಲ್ಲ, ಎಲ್ಲ ಸರಿ ನಾರ್ಮಲ್ ಆಗಿ ನಡೆದು ಹೋಗೋಕ್ ಆಗೋದಿಲ್ಲ ಅದು. ಹಾ, ಶೂಟ್ ಮಾಡ್ಬಿಡ್ತಾರೆ. ಮತ್ತಂತಂದ್ರೆ ಹೆಲಿಕಾಪ್ಟರ್ ಹೋಗ್ಬಹುದು, ಆದ್ರೆ ಹೋಗ್ಲಿಕ್ಕೆ ಕೊಡುದಿಲ್ಲ ಅದು. ಸ್ವಲ್ಪ ಕಂಡು ಕಾಣಿಸ್ತು.
ಹೋದ್ರೆ ವಿರೋಧಿಗಳಿಗೆ ಕಾಣ್ತದ ಅದು,
ಅಲ್ಲಿ ಏನಾಗುತ್ತೆ ಅಂದ್ರೆ ಆ ತರ ಹೋಗ್ತಾ ಹೋಗ್ತಾ ನಾವು ಬಹಳಷ್ಟು ಕಡೆಗೆ ಏನಾಗ್ತದೆ ಕೇಳಿದ್ರೆ ಕೆಲವು ಜನರಿಗೆ ಇದಾಗ್ಬಿಡ್ತದೆ. ಏನು ಅಂತಂದ್ರೆ ಹೋಗ್ಲಿಕ್ಕೆ ಆಗೋದಿಲ್ಲ, ಸುಸ್ತಾಗ್ಬಿಡ್ತದೆ, ಅವರೆಲ್ಲ ಕರ್ಕೋಗೋದು ಬಹಳ ಕಷ್ಟ ಆಗ್ಬಿಡ್ತದೆ. ಮತ್ತೊಂದಂತಂದ್ರೆ ಅವ್ರದ್ದು ಯಾವ ಕರ್ಕೋಗ್ಲಿಕ್ಕೆ ನಮ್ಮ ಹತ್ರ ಆಗ್ಲಿಲ್ಲ ಅಂತಂದ್ರೆ ಅವರಿಗೆ ಹೇಳ್ಬೇಕಾಗುತ್ತದೆ ನಾಳೆ ಬರ್ತೀವಿ ಇಲ್ಲಿ ಇರು ಅಂತಂದು. ಮತ್ತೇನ್ ಮಾಡ್ಬೇಕಾಗುತ್ತೆ ಇದು. ಮತ್ತೊಂದಂತಂದ್ರೆ ಅಲ್ಲಿ ಯಾರಾನು ಒಬ್ಬನು ಕಂದಕದಲ್ಲಿ ಬಿದ್ದ ಅಂತಂದ್ರೆ ದಾರಿ ಹೋದ ಅಂತಂದ್ರೆ ಎಷ್ಟು ಡೌನ್ ಅಲ್ಲಿ ಹೋಗೋದು ಅವ್ನು. ಹ್ಮ್ ಸಿಗುದಿಲ್ಲ.
ಮತ್ತೆ ಸಿಗುದಿಲ್ಲ, ಮತ್ತೆ
ಅಲ್ಲ, ಹಾಗಾದ್ರೆ ನಾವು ಮ್ಯಾಲೆ ಹೋದ್ಮೇಲೆ ಡ್ಯೂಟಿ ಮಾಡೋದಿಲ್ಲ, ಮಾಡ್ತೇವೆ ಅಲ್ಲಿ ಕೂಡ. ಆ ತರ ಬರ್ಫಲ್ಲೂ ಕೂಡ ಡ್ಯೂಟಿ ಮಾಡ್ತೇವೆ. ಡ್ಯೂಟಿ ಈಗ ನಾರ್ಮಲ್ ನಡೆ ನಡೆದು ಹೋಗ್ತಾ ಇದ್ದೇವೆ. ಆದ್ರೆ ಏನಕ್ಕೆ ಕೆಲವೊಂದು ಕಡೆಗಡೆ ನಮ್ ಕಾಲ್ ಹೋಗ್ಬಿಡ್ತೀವಿ.
ಮುಗೀತದೆ ಕಾಣ್.
ನಮ್ ಕಣ್ಣು ಮುಂದೆ ಆಗಿದೆ, ನಮ್ ದೋಸ್ತ ಇದ್ದಾರೆ, ಕಾಲ್ ಹೋಗ್ಬಿಟ್ಟಿದೆ, ಏಳ್ಸಕ್ ಆಗುದಿಲ್ಲ, ಬೊಲ್ಲಿ ಗಿಲ್ಲಿ ಎಲ್ಲ ಕಟ್ಟಿ ನಮ್ಗೆ ಎರಡು ಆವಾಗ ಇರುತ್ತೆ, ಪಾಕಿಸ್ತಾನ ಕಾಣಬಾರ್ದು, ಆ ತರ ಇದರಿಂದ ಮಾಡ್ಬೇಕಾಗುತ್ತೆ. ಹಾ, ಕಾಣಬಾರ್ದು, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕು.
ವಿರೋಧಿಗಳಿಗೂ ಕಾಣಬಾರ್ದು, ನಮ್ಮ ಜೀವನ ನಾವು ರಕ್ಷಣೆ ಮಾಡ್ಕೊಳ್ಬೇಕು.
ನಂತರ ಅವನಿಗೆ ಏನಾಯ್ತು, ತೆಗಿಲಿಕ್ಕೆ ಬರ್ಲಿಲ್ಲ. ನಮ್ಮಲ್ಲಿ ಹೋದ ಮತ್ತೆ ಎರಡು ಜನರು ಅದೇ ತರ ಆದ್ರು, ಅವರನ್ನು ತೆಗೆದ್ರೆ ಹಾಗಾದ್ರೆ ಮಾಡಿ ಅಲ್ಲಿ ಒಂದು ಒಬ್ನು ಹಾಗೆ ಉಳಿದ್ಬಿಟ್ಟ. ನಾವು ಹೇಳ್ತಾರಲ್ಲ ಆ ತರದಲ್ಲಿ
ಸರ್, ಈಗ ಕಾರ್ಗಿಲ್ನ ವಿಜಯದ ಕಥೆಗಳನ್ನ ಅಥವಾ ಕಾರ್ಗಿಲ್ ಯುದ್ಧದ ಪರಿಸ್ಥಿತಿಗಳನ್ನ ಅನೇಕ ವಿಡಿಯೋಗಳಲ್ಲಿ ಅಥವಾ ಅನೇಕ ಕಡೆಗಳಲ್ಲಿ ಕೇಳ್ತೇವೆ.
ನೋಡಿ. ಹೌದು
ಅಲ್ಲಿ ಯುದ್ಧ ನಡೀತಾ ಇದ್ದ ಸಂದರ್ಭದಲ್ಲಿ ದೇಶದ ಇತರ ಕಡೆಗಳಲ್ಲಿ ಪ್ರೊಟೆಕ್ಷನ್ ಅಥವಾ ಯಾವ ರೀತಿ ವ್ಯವಸ್ಥೆಗಳಿತ್ತು ಅದ್ರ ಬಗ್ಗೆ?
ನೋಡಿ, ಅಲ್ಲಿ ಕಾಶ್ಮೀರದಲ್ಲಿ ಯಾವುದೇ ಇದಾದ್ರೂ ಕೂಡ ಈಗ ಕಾಶ್ಮೀರದಲ್ಲಿ ಆದ್ಮೇಲೆ ಆ ಯಾರೋ ಒಬ್ನ ಈಗ ನಾವು ಆವಾಗ ಒಂದು ಮಾತು ಹೇಳಿದ್ದೆ ನಿಮ್ಗೆ, ಯಾರೋ ಉಗ್ರವಾದ ನಾವು ಹೊಡೆದ್ಬಿಟ್ರೆ ಈಗ ಅರವತ್ತು ಕಿಲೋಮೀಟರ್ ದೂರ ಹೋಗಿ ಎಲ್ ಆರ್ ಪಿ ಅಂತ ಹೋಗಿದ್ರು ಅಂತ ಹೇಳಿದ್ದೆ. ಅಲ್ಲಿ ಹೋದಾಗ ಏನಾಗುತ್ತೆ ಕೇಳಿದ್ರೆ ಉಗ್ರವಾದಿ ಒಬ್ಬ ನಮ್ಗೆ ಸಿಕ್ಬಿಟ್ಟ, ಹೊಡೆದ್ರು ಅವನಿಗೆ. ಆದ್ರೆ ಅವನ್ನ ನಾವು ಎತ್ಕೊಂಡು ಬರ್ಬೇಕು ಇಲ್ಲಿ ತನಗೆ, ಎಳ್ಕೊಂಡು ಜಪ್ಕೊಂಡು ಏನಾದ್ರು ಮಾಡಿ ಬರ್ಬೇಕು, ಇಲ್ಲಿ ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು.
ಓ,
ಅವ್ರ ಕಣ್ಣು ಮೇಲೆ ತರಬೇಕು, ಬಿಡುದಿಲ್ಲ ಅದು.
ಅವನನ್ನ ಶೂಟ್ ಮಾಡಿ ಕೊಂದ್ರು ಅವನನ್ನ ತರ್ಬೇಕು.
ಅಂದ್ರೆ ನಾವು ಇಲ್ಲಿ ಕಾಣಿಸ್ಬೇಕಲ್ಲ, ಮತ್ತೆ ಅದ್ರ ಬಹಳ ಮೆಸೇಜ್ ಎಲ್ಲ ಹೋಗುತ್ತೆ, ಬೇರೆ ಬೇರೆ ಕಡೆಗೆಲ್ಲ ಅದ್ರ ಇದ್ರ ಮಾಡ್ಬೇಕಾಗುತ್ತೆ.
ಆ- ಆ ತರ ತಂದ್ಮೇಲೆ ಯಾರಿಗಾದ್ರು ಸಿವಿಲ್ಗೆ ಪಬ್ಲಿಕ್ ಗೊತ್ತಾಯ್ತು ಅಂತಂದ್ರೆ ಅವ್ರದ್ದು ನೋಡ್ಬೇಕು ಅಲ್ಲಿ ಅಕ್ಕನ್ನು, ಆ ಹೆಂಗಸರ್ದು ಅವ್ರದೇ ತಮ್ಮ ತಾವ್ ಯಾರು ಸತ್ತರ ಅಂತ ಗೊತ್ತಾಗ ಯಾಕೆ ಬಡ್ಕೊಳ್ಳೋದು, ಜಪ್ಪೋದು, ನಮ್ಮ ಮೇಲೆ ಕಲ್ಲು ಎಸೆಯೋದು, ಉಲ್ಟಾ ಸೀದಾ ನಮ್ ನಮ್ಗೆ ನಮ್ಗೆ ಹೇಳೋದು ಹಾಗೆ ಕಾಶ್ಮೀರದಲ್ಲಿ ಎಲ್ಲದೂ ಫ್ರೀ.
ಓ, ನಮ್ಮ ದೇಶದಲ್ಲಿ ಇದ್ಕೊಂಡೇ.
ತೊಂಬತ್ನಾಲ್ಕರಲ್ಲಿ ನಮ್ಮೂರಲ್ಲಿ ಬಹಳ ಕಡಿಮೆ ಇತ್ತು ಟಿವಿ ಎಲ್ಲ. ನಮ್ಮಲ್ಲಿ ತಗೊಬಂದು ನಾ ಕಾಶ್ಮೀರದಿಂದ ತಗೊಬಂದು ಬಹಳ ಅಂದ್ರೆ ಬಹಳ ಕಡಿಮೆ ಸಿಕ್ಕಿದ್ದು. ಎಲ್ಲರೂ ಹೇಳ್ತಿದ್ರು ತಗೊಬಂದು ನಮ್ಗೆ ಆ ತರ ಅಂದ್ರೆ ಅಲ್ಲಿ ಎಲ್ಲ ಫ್ರೀ ಮಾಡಿಟ್ಟಿದ್ದಾರೆ ಅದೆಲ್ಲ. ಮತ್ತಂದ್ರೆ ನೀರು ಕೊಯ್ಲ ಬರ್ತದೆ ಈ ಚಳಿಗಾಲದಲ್ಲಿ ಏನ್ ಮಾಡ್ತಾರೆ, ಕೊಯ್ಲ ಅಂತ ಬರ್ತದೆ ದಪ್ಪ ದಪ್ಪದ್ದು. ಅದನ್ನ ಕಟ್ ಮಾಡಿ ಬಿಸಿ ಈ ಏನಂತಂದ್ರೆ ಈ ಕಟ್ಟಿಗೆಯಿಂದ ಮಾಡ್ತಾರಲ್ಲ ಇಡ್ಲಿ, ಆ ತರ ಬರ್ತದೆ ಅಲ್ಲಿ.
ಇದು
ಅದನ್ನ ಫ್ರೀ ಕೊಡ್ತಾ ಇರ್ತಾರೆ ಅವ್ರಿಗೆ. ಮತ್ತೊಂದು ಅಲ್ಲಿ ಅಂತಂದ್ರೆ ಡ್ಯೂಟಿ ಮಾಡುವಾಗ ಆ ನೀರು ನೀರು ಅಂತಂದ್ರೆ ಅಲ್ಲಿ ನೀವು ನಲ್ಕನ ಸ್ಟಾರ್ಟೇ ಮಾಡಿರ್ಬೇಕು ಯಾವಾಗ. ಒಂದ್ ವೇಳೆ ಬ್ಲಾಕ್ ಬಂದ್ ಮಾಡಿದ್ರಿ ಅಂತಂದ್ರೆ ನೀರು ಬರುದಿಲ್ಲ, ನೀರು ಬರುದೇ ಇಲ್ಲ.
ಆಯ್ತಾಗ್ಬಿಡ್ತೇನೆ.
ಅದು ಬಹಳ ಅಂತಂದ್ರೆ ಇದು ವಾಸನೆ ಆಗಿತ್ತು ನಮ್ಮಲ್ಲಿ. ನೀರ್ ಹ್ಯಾಗ್ ಮಾಡಿದ್ರೆ ತೆಗಿಲಿಕ್ಕೆ ಬರ್ದಲ್ಲ, ಪೈಪ್ ಎಲ್ಲ ಹೋಗಿದ್ಬಿಟ್ಟು ಅವ್ರ ಮೇಲೆ ಬೆಂಕಿ ಹಾಕುದು, ಬೆಂಕಿ ಹಾಕಿದ್ರೆ ಬಹಳ ಕಷ್ಟ ಸರ್ ಅದು. ಹಾ, ಬೆಂಕಿ ತೆಗಿತ ಅದಕ್ಕೆ ಏನ್ ಮಾಡ್ತಾರೆ ಇಲ್ಲಿ ಕೇಳಿದ್ರೆ ಆನ್ ಮಾಡಿರ್ತಾರೆ, ನೀರೆಲ್ಲ ಹೋಗ್ತಾ ಇರೋದು. ನಂತರ ಇದು ನಂತರ ಅಲ್ಲಿ ಮತ್ತೆ ಹೆಂಗಸರು ದೇವ್ ಮೇಲೆ ಆ ತರ ಗಲಾಟೆ, ನಮ್ಮ ಮೇಲೆ ಉಲ್ಟಾ ಸೀದಾ ಹೇಳೋದು, ಹಾ ಕಲ್ಲು ಎಸೆಯೋದು, ಹ್ಮ್, ಬೇರೆ ಬೇರೆ ರೀತಿಯಿಂದ ಅವ್ರದ್ದು ಶಬ್ದದಲ್ಲಿ ನಮ್ಗೆ ಹೇಳೋದು. ನೋಡಿ, ಸತ್ತವನವರು ಗುರುವಾದ ಆಗಿತ್ತು, ಅವ್ನ ಹಾಗೆ ಇಟ್ಬಿಟ್ಟು ಎಷ್ಟು ಜನ ಸಾಯಿಸ್ತಿದ್ನಲ್ಲ ಆ ತರದಲ್ಲಿ ನಾವು ಮಾಡಿದ್ರು ಕೂಡ ಈಗ ಏನಾಗಿದೆ ಕೇಳಿದ್ರೆ, ಈಗ ಪ್ರೆಸೆನ್ಸ್ ಇನ್ನೂರಾದ್ರೂ ಕೂಡ ನೀವು ಮುಂದೆ ಹೋಗೋಕ್ ಬರುದಿಲ್ಲ. ಮುಂದೆ ಸ್ವಲ್ಪ ಜನ ಹೋಗಿದ್ರೆ ಹಿಂದ್ಗಡೆ ಬಹಳ ಜನ ಇದ್ದಾರೆ ನಿಮ್ಗೆ ಹೊಡಿಲಿಕ್ಕೆ, ನಮ್ಮ ಇಂಡಿಯಾದಲ್ಲೇ ಇದ್ದಾರೆ.
ಅಂದ್ರೆ ದೇಶ ಬೇರೆ ದೇಶದಲ್ಲಿ ಇದ್ಕೊಂಡು ದೇಶ ವಿರೋಧ, ನಮ್ಮ ದೇಶವನ್ನು ವಿರೋಧಿಸೋದ್ರಿಂದ ನಮ್ಮ ದೇಶದಲ್ಲಿದ್ದು ದೇಶವನ್ನು
ಹೌದೌದು, ಆ, ನೀವು ಮುಂದೆ ಎಷ್ಟು ಜನ ಹೋಗ್ತೀರೋ ಅದಕ್ಕೆ ಅದಕ್ಕೆ ಏನ್ ಮಾಡ್ತಾರೆ, ಎಲ್ಲ ಯುದ್ಧ ಆದ್ರೂ ಕೂಡ ಬಹಳಷ್ಟು ಜನರನ್ನ ಅಲ್ಲಿ ಕರ್ಸ್ಕೊಂತಾರೆ. ಕರ್ಸ್ಕೊಬಿಟ್ರೆ ಅವ್ರು ಮುಂದೆ ಹೋಗ್ತಾರೆ, ನಮ್ಮ ಕೆಲಸ ಅಂದ್ರೆ ಸ್ವಲ್ಪ ಹಿಂದ್ಗಡೆನೆ ನೋಡ್ಕೊಬೇಕಲ್ಲ ಅವ್ರನ್ನ, ಇಲ್ಲ ಅಂತಂದ್ರೆ ನಿಮ್ಗೆ ಕೊಡುದಿಲ್ಲ. ಮತ್ತೊಂದಲ್ಲಿ ಎಲ್ಲಾ ಮನೇಲೂ ಇದೆ, ಪಾಕಿಸ್ತಾನದಿಂದ ವೆಪನ್ ಬಂದಿದೆಯಲ್ಲ ಎಲ್ಲರ ಕಡೆಗೂ ಇದೆ ಅದು. ಯಾವ ಈಗ ನಾವು ಹೋದ್ಮೇಲೆ ಟ್ರಂಕ್ ತಿಜೋರಿ ಇದೆಲ್ಲ ನೋಡು, ನಾವು ನೋಡೋದೆಲ್ಲ ಗೋಡೆನ ನೋಡೋದು, ಬಿಟ್ಟು ಬಿಟ್ಟು ಏನು ಗೋಡೆ ಆ ತರದಲ್ಲಿ ಅವ್ರದ್ದು.
ಓ, ಗೋಡೆಯಲ್ಲೆಲ್ಲ ಇದೆ.
ಹಾಗಾದ್ರೆ ಮನೆಯನ್ನ ಏನ್ ಮಾಡ್ಕೊಂಡಿದ್ದಾರೆ, ಬಹಳ ಕಾರ್ಪೆಟ್ ಎಲ್ಲ ಹಾಕೊಂಡು ಹೋಗ್ಲಿಕ್ಕೆ ಬರುದಿಲ್ಲ, ಆ ತರ ಮರ್ತು ಬರುದಿಲ್ಲ, ಆ ತರ ಆ ತರ ಮಾಡಿಟ್ಕೊಂಡಿದ್ದಾರೆ. ಹಾ, ಆದ್ರೆ ಬಂದು ಬಂದೂಕ್ ಅವ್ರ ಹತ್ರ ಇರೋದು.
ಸರ್, ಈಗ ಆ ಸೈನ್ಯಕ್ಕೆ ಸೇರಿ ದೇಶ ಸೇವೆ ಮಾಡುವಂತದ್ದು ಈಗಿನ ಯುವಕರಲ್ಲಿ ಸಾಕಷ್ಟು ಜಾಗೃತಿ ಮೂಡ್ತಾ ಇದೆ. ಆದ್ರೂ ಸಹ ನೀವು ಯುವಕರಿಗೆ ಏನು ಕರೆ ಕೊಡ್ತೀರಿ?
ಇನ್ನು ನಾನು ಹೇಳೋದಿಷ್ಟೇ, ಎಲ್ಲರೂ ಸೈನ್ಯಕ್ಕಂತೂ ಸೇರಿ. ಹಾ, ಈಗ ಏನ್ ಮಾಡಿದ್ದಾರೆ ಅಂತಂದ್ರೆ, ಈಗ ನಾಲ್ಕು ವರ್ಷದ ಒಂದು ಸ್ಕೀಮ್ ಮಾಡಿದ್ದಾರೆ, ಅವ್ರು ಸ್ವಲ್ಪ ತಾಪತ್ರ ಆಗ್ಬಿಡ್ತದೆ. ಅವ್ರು ಹೇಳ್ತಾರೆ ಈಗ ಆ, ಈಗ ಫಸ್ಟ್ ಟೈಮ್ ಅಲ್ಲಿ ಏನ್ ಮಾಡ್ತಾರೆ ಕೇಳಿದ್ರೆ, ಆ ತಗಂತಾರೆ, ತಗೊಂಡಾದ್ಮೇಲೆ ಬರ್ತಾರೆ ಅವ್ರು. ಒಂದು ಹತ್ತು ಜನ ಇದ್ರು, ಅವ್ರು ರಿಟೈರ್ಮೆಂಟ್ ಬಂದ್ರು ನಾಲ್ಕು ವರ್ಷ, ಆವಾಗ ಏನ್ ಮಾಡ್ತಾರೆ, ಡಿವೈಡ್ ಮಾಡಿ ತಗೊಂಡ್ಬಿಡ್ತಾರೆ ಅಲ್ಲಿ ಇಲ್ಲಿ. ಇದೇ ತರ ಮುಂದೆ ನಡೆದು ಬಿಟ್ರೆ ಬಹಳ ಕಷ್ಟ.
ಇನ್ನೊಂದು, ನೀವು ಅದು ನಾಲ್ಕು ವರ್ಷ ಮಾಡಿದ್ರಲ್ಲ, ಅದೇ ರೀತಿ ಎಲ್ಲ ಸರ್ವಿಸ್ ಅಲ್ಲಿ ಮಾಡಿದ್ರೆ ಒಳ್ಳೇದಾಗುತ್ತಲ್ಲ. ನಾನು ಹೇಳೋದು ಈಗ ಎಲ್ಲ ಸರ್ವಿಸ್ ಅಲ್ಲಿ ಮಾಡಿದ್ರು ನನ್ನ ಮಗನು ಮಾಡಿದ್ದಾನೆ, ಈಗ ಡಬಲ್ ಎಂ ಎ ಮಾಡಿದ್ದಾನೆ, ಅದೇನೇನೇನೋ ಡಿಗ್ರಿ ಮಾಡ್ಕೊಂತಿದ್ದಾರೆ ಬಹಳ ಜನ ಹುಡುಗರು. ಹಾ, ಅವರು ಕೂಡ ಮನ್ಸಿರುತ್ತೆ, ನಾನೊಂದು ಡಿ ಸಿ ಆಗ್ಬೇಕು, ನಾನು ಒಂದು ತಹಸೀಲ್ದಾರ್. ನೀವು ನಾಲ್ಕು ವರ್ಷ ಮಾಡಿದ್ರೆ ಒಳ್ಳೇದಾಗುತ್ತಲ್ಲ. ಅದು ಕೂಡ ಕಾಲಕ್ಕೆ ಹೋದಂತೆ ಮಾಡಿದ್ರೆ ಇದು ನಾಲ್ಕು ವರ್ಷ ನಿಮ್ಗೇನು ಅರ್ಥನೇ ಆಗೋದಿಲ್ಲ ಅಲ್ಲಿದೆ. ಹಾ, ಈಗ ಏನಾಗಿದೆ ಕೇಳಿದ್ರೆ, ನಮ್ಮ ಹತ್ರ ಶಕ್ತಿ ಇದ್ರೆ ಮಾತ್ರ ನಡೆಯುವುದಿಲ್ಲ ಹೋದಲ್ಲಿ ಈ ಕೋರ್ಸಲ್ಲಿ, ಮಿಲಿಟರಿಯಲ್ಲಿ.
ಸರ್, ಈಗ ಯುವಕರು
ಅದ್ರ ಜೊತೆಗೆ ಸ್ವಲ್ಪ ಮೈಂಡ್ ಬೇಕಾಗುತ್ತೆ. ಅದು ನಾಲ್ಕು ವರ್ಷದಲ್ಲಿ ನಿಮ್ಗೆ ಅಷ್ಟು ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಬರುದಿಲ್ಲ ಅದು.
ಯುವಕರ ಸೈನ್ಯಕ್ಕೆ ಬರ್ಬೇಕಂದ್ರೆ ಸೈನ್ಯದ ಆಗು ಹೋಗುಗಳು ಅಥವಾ ಸೇವೆ ಸಲ್ಲಿಸುವಂತ ಒಂದು ಮನಸ್ಸು ಬೇಕು.
ಹೌದು, ಅಲ್ಲ ಬನ್ನಿ, ಎಲ್ಲರೂ ಬನ್ನಿ.
ನಾನು ನೇರವಾಗಿ ನಿಮ್ಮ ಹತ್ರ ಕೇಳೋದು, ನಿಮ್ಗೆ ಸೈನ್ಯದ ಆ ಜೀವನದ ಶೈಲಿಯಲ್ಲಿ ನಿಮಗೆ ನಡೆದಂತ ಕಹಿ ಘಟನೆ ಯಾವ್ದೋ ಒಂದು ಹೇಳ್ಕೊಳ್ಬೇಕು ಅಂತ ಅನ್ಸಿದ್ರೆ?
ಘಟನೆ ಅಂದ್ರೆ ಇವಾಗ ಮೇನ್ ಅಂತಂದ್ರೆ ಅದಕ್ಕಿಂತ ಈಗ ನಾಡ್ದು ಇದೆ, ಈಗ ನಾಡ್ದು ಅವ್ರು ಬರ್ತಿದ್ದಾರೆ, ಅಮರನಾಥ್ ಯಾತ್ರೆಯಿಂದ ಬರ್ತಿರ್ತಾರೆ ನಮ್ದೇ ಫ್ಯಾಮಿಲಿ. ಹಾ, ಇದು ನಿಮ್ಗೆ ನಂತರ ಹೇಳ್ಬೇಕಾಗಿತ್ತು. ಅವ್ರನ್ನ ನಾನೀಗ ಹೋಗ್ತಾ ಇದ್ದೆ, ಆದ್ರೆ ಖಾಲಿ ಮುಖವಷ್ಟು ಮಾತಾಡ್ಸ್ಕೊ ಬರೋದ ಬಿಟ್ರೆ, ಅವ್ರ ಸಾಮಾನ್ಯ ತಂದಿದ್ದಾರೆ ಅದನ್ನ ತಗೊಬರೋದು ಬಿಟ್ರೆ ಅಲ್ಲಿ ನಮ್ಗೆ ಉಳಿಲಿಕ್ಕೆ ಏನು ವ್ಯವಸ್ಥೆ ಇರುದಿಲ್ಲ. ಉಳಿಲಿಕ್ಕೆ ವ್ಯವಸ್ಥೆ ಇರ್ತದೆ, ಅದು ಏನ್ ಮಾಡ್ಬೇಕಾಗುತ್ತೆ, ನಾವು ಅಪ್ಲೈ ಮಾಡ್ಬೇಕು. ಅಪ್ಲೈ ಮಾಡಿದ್ಮೇಲೆ ಹಾಗೆ ಕ್ವಾರ್ಟರ್ ಕೊಡುದಿಲ್ಲ ಅಂತ ತಿಳ್ಕೊಬಿಡಿ, ಕ್ವಾರ್ಟರ್ ಇದೆ, ಬಹಳಷ್ಟು ಕ್ವಾರ್ಟರ್ಗಳಿದಾವೆ. ಆದ್ರೆ ಅದಕ್ಕೆ ಅಪ್ಲೈ ಮಾಡ್ಬೇಕಾಗುತ್ತೆ, ಬೇರೆ ಬೇರೆ ರೂಲ್ಸ್ ಇದೆ ಅದಕ್ಕೆ. ಆ ತರದಲ್ಲಿ ಮಾಡಿದ್ರೆ ಮಾತ್ರ. ಈಗ ಎಲ್ಲರೂ ಮಾಡುದಿಲ್ಲ. ಯಾಕೆ ಮಾಡುದಿಲ್ಲ ಅಂತಾರೆ, ನಾವು ಸ್ವಲ್ಪ ದಿನ ಅಷ್ಟೇ ಅಲ್ಲ ಇದು ಇರೋದು, ಒಂದು ಒಂದೆರಡು ತಿಂಗಳು ಎಲ್ಲ ಮತ್ತೆ ಡ್ಯೂಟಿ ಕರೆದ್ಬಿಟ್ರೆ ಎಲ್ಲ ಹೋಗ್ಬಿಡ್ತಾರೆ. ಸ್ವಲ್ಪ ಬಹಳ ಜನ ಕಡಿಮೆ ಮಾಡ್ತಾರೆ. ಈಗ ಬೆಂಗಳೂರಲ್ಲೂ ಕೂಡ ಮಾಡಿದ್ದಾರೆ. ಅವ್ರು ಹೋದ್ರೆ ಯಾರು ನೋಡ್ಕೊಳ್ಳಿಕ್ಕೆ ಅಡ್ಡಿಲ್ಲ, ಅಂದ್ರೆ ನೋಡ್ಕೊಂಬಕ್ ಇದ್ರೆ ಅಡ್ಡಿಲ್ಲ. ಯಾರ ಹುಡುಗರು ಯಾರು ಓದ್ತಿದ್ದಾರೆ ನೋಡಿ ಅಲ್ಲಿ, ಅವ್ರನ್ನ ನೋಡ್ಕೊಳ್ಳೋಕಿದ್ರೆ ಇವ್ರು ಪಟ್ಟಂತ ಹೋಗ್ಬೋದು. ಇಲ್ಲ ಅಂತಂದ್ರೆ ಈಗ ಬಹಳ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಹುಡುಗರಿಗೆ ಏನು ಮಾಡುದು, ಓದಿನಲ್ಲಿ ಯಾವತ್ತೂ ನಿಮ್ಗೆ ಇದಿಲ್ಲ, ನಿಮ್ದು ಟ್ರಾನ್ಸ್ಫರ್ ಎರಡೇ ವರ್ಷಕ್ಕೆ ಬರ್ತದೆ, ಮೂರೇ ವರ್ಷಕ್ಕೆ ಬರ್ತದೆ, ಯಾವುದೂ ಇದಿಲ್ಲ. ನಿಮ್ ಬಟಲಲ್ಲಿ ಮೂಮೆಂಟ್ ಆಯ್ತು ಅಂದ್ರೆ ಎಲ್ಲರಿಗೂ ಗಲಾಟೆ ಅಂದ್ರೆ ಕಳ್ಸೇ ಬಿಡ್ತಾರೆ ಅಲ್ಲಿ. ನೀವು ಹೋಗುದಿಲ್ಲ ಅನ್ನೋಂಗಿಲ್ಲ, ಏನ್ ಮಾಡೋಂಗಿಲ್ಲ, ಸ್ಟ್ರೈಕ್ ಮಾಡೋಂಗಿಲ್ಲ, ಹೇಗಲ್ಲಿ ಅದೊಂದಿಲ್ಲ, ಏನು ಮಾಡೋದಿಲ್ಲ, ನೀವು ಹೋಗ್ಲೇಬೇಕಾಗುತ್ತೆ. ಎಲ್ಲ ಎಲ್ಲ ಯುವಕರಲ್ಲಿ ಇದೆ ಆಗುತ್ತೆ. ನೀವೆಲ್ಲ ಸೇರಿ ದೇಶಕ್ಕಾಗಿ ಸೇವೆ ಮಾಡೋದು ಬಹಳ ಒಳ್ಳೇದು. ನಾಲ್ಕು ವರ್ಷ ಆದ್ರೆ ನಿಮ್ಗೆ ಸಿಕ್ಕಿದೆ, ಬಂದ್ಬಿಟ್ಟಿಲ್ಲ ಏನಾದ್ರು ನೋಡ್ಕೊಳ್ಳಿಕ್ಕೆ. ಆದ್ರೆ ಏನಕ್ಕೆ ಹೋದ್ರೆ ಯಾರು ಹೋಗಿಲ್ಲ ಅಂತಂದ್ರೆ ಬಹಳ ಕಷ್ಟ ಆಗ್ತದೆ. ಯಾಕಂತಂದ್ರೆ ದೇಶ ಸೇವೆ ಮಾಡೋದು ಬಹಳ ಇದು. ಹಾ, ನಾನು ಕೂಡ ಒಬ್ನೇ ತಂದೆ, ನಮ್ಮ ತಂದೆ ತಾಯಿಯವರಿಗೆ ಒಬ್ನೇ ಮಗ, ನಮ್ದೊಂದು ತಂಗಿತ್ತು. ನನ್ಗೂ ಹೋಗೋದು ಬೇಡ ಅಂದ್ರು. ಆದ್ರೂ ಕೂಡ ನಾನು ಅಷ್ಟು ಇದರಿಂದ ಹೋದೆ, ಇಂಟ್ರೆಸ್ಟ್ ಇಂದ. ನೀವು ಹೋದ್ಮೇಲೆ ಈಗ ಫಸ್ಟ್ ಭಯ ಆಗುತ್ತೆ ಅಷ್ಟೇ. ಮಾಮೂಲು ಏನೋ ನಾ ಹೇಳಿದ್ಮೇಲೆ ಅದು ಫೈರಿಂಗ್ ಆಗ್ತಾ ಇರುತ್ತೆ, ಅಲ್ಲೇ ನಮ್ಗೆ ಹೋಗ್ಲಿಕ್ಕೆ ಮನ್ಸು ಇರುತ್ತೆ. ಹಾ, ಹೋಗ್ತೀರಲ್ಲ ಎಲ್ಲರೂ. ಹಾಗೆ ಹೋದಲ್ಲಿ ಹೋದನ್ ಎಲ್ಲರೂ ಸತ್ತೇ ಅವ್ನು ಬರ್ಬೇಕು ಅಂತ ಇರುದು. ಈಗ ನಾವೆಲ್ಲ ಬಂದಿದ್ದಿಲ್ಲ, ಅವನ ಕಿಸ್ಮತ್ತು, ತಂದೆ ತಾಯಿಯವ್ರ ಒಂದು ಆಶೀರ್ವಾದ, ಗ್ರಾಮ ದೇವತೆ ದೇವರ ಒಂದು ಆಶೀರ್ವಾದ ಇದು ಬಿಟ್ರೆ ಅವನಿಗೆ ಏನೂ ಆಗುದಿಲ್ಲ.
ಖಂಡಿತ.
ನಮ್ದೇ ಡ್ಯೂಟಿಯಲ್ಲಿ ಪೆಟ್ರೋಲಿಂಗ್ ಮಾಡ್ತಾ ಇರುವಾಗ ಹಿಂದಿಂದ ಅವನಿಗೆ ಇಲ್ಲಿಂದ ಸೈಲೆನ್ಸರ್ ಪಿಸಿಲ್ ಹೊಡೆದಿದ್ರು ಇಲ್ಲಿ, ಆಯ್ತಾ. ಅವನಿಗೆ ಎರಡು ಹಲ್ಲು ಕಿತ್ತ ಬಂದ್ಬಿಟ್ಟಿದ್ದೆ, ಅವನು ಬಿದ್ದ, ಆದ್ರೆ ಅವನಿಗೇನು ಆಗ್ಲಿಲ್ಲ, ಉಳ್ದ, ಏನಾಗ್ಲಿಲ್ಲ. ಡಾಕ್ಟರ್ ಹೇಳ್ತಾರೆ ನಿಮ್ಗೆ ಏನಾಗ್ಲಿಲ್ಲ, ಹೇಗೆ ಅದು ನಿಮ್ಗೆ ಪಾಸ್ ಆಗೋಯ್ತು, ಹಲ್ಲು ಕಿತ್ತ ಬಂದಿದೆ. ಹಾ, ಹಾಗೆ ಮುಂದೆ ನಾವಿದ್ದು ನಮಗೂ ಗೊತ್ತಾಗ್ಲಿಲ್ಲ ಅದು ಸೈಲೆನ್ಸರ್ ಅಂದ್ರೆ ಅವ್ರ ಹತ್ರ ಇದೆ, ಹಾ, ಅವಾಗೇ ಬರೋದಿಲ್ಲ ಅದು.
ಅವಾಗ ನೋಡಿದ್ರೆ ನಾವು ಬಿದ್ದಿದ್ದೆ ಖರೆ ಅದು. ಹ್ಮ್ ಈ ತರ ಆಗ್ಬಿಡ್ತದೆ. ಅದಕ್ಕಾಗಿ ನಿಮ್ಗೆ ಆ ತರ ಒಂದು ಲಕ್ ಇದ್ಬಿಟ್ರೆ ಇಲ್ಲಿ ಊರಲ್ಲಿದ್ರು ಅಲ್ಲಿದ್ರು ಆಗೋದೇ ಅದು, ಅದಕ್ಕೇನು ಇದು ಮಾಡೋದಿಲ್ಲ. ಅದಕ್ಕಾಗಿ ನೀವೆಲ್ಲರೂ ಒಂದ ಒಂದ ಇದರಿಂದ ಸೇರಿ. ಮತ್ತೊಂದು ಏನಾಗಿದೆ ಕೇಳಿದ್ರೆ, ಈಗ ಹುಡುಗರಿಗೆಲ್ಲ ಹೇಳೋ ಅವಶ್ಯಕತೆನೂ ಇಲ್ಲ ಹೋಗುವಂತ ಅಂದ್ರೆ. ಯಾಕಂದ್ರೆ ಬೇರೆ ಸರ್ವಿಸ್ ಇಲ್ಲ. ಈಗ ಖಾಲಿ ಹದಿನೇಳು ವರ್ಷಕ್ಕೆ ಆರ್ಮಿಯಿಂದ ರಿಟೈರ್ಮೆಂಟ್ ಬರ್ತಾರೆ. ಕೆಲವೊಂದ್ ಸತಿ ಅವ್ರು ಪ್ರಮೋಷನ್ ಹಾಕೊಂಡ್ರೆ ಮಾತ್ರ ಅವ್ರಿಗೆ ಏನು ಕೇಳಿದ್ರೆ ಕಳ್ಸೋದಿಲ್ಲ ಅಲ್ಲಿ. ಅವರಿಗೆ ಸ್ವಲ್ಪ ಹೆಚ್ಚು ಮಾಡ್ಲಿಕ್ಕೆ ಹೇಳ್ತಾರೆ, ಅವ್ರು ನೀನು ಪ್ರಮೋಷನ್ ಹಾಕೊಂಡಿದ್ರೆ ಏನ್. ಇಲ್ಲ ಅಂತಂದ್ರೆ ನಾರ್ಮಲ್ ಆಗಿ ಹದಿನೇಳು ವರ್ಷಕ್ಕೆ ಮನೆಗೆ ಬಂದ್ಬಿಡ್ತಾರೆ. ಬಹಳ ಜನ ಬರ್ತಾರೆ, ವೇಕೆನ್ಸಿ ಇದೆ. ಮತ್ತೆ ಬಾಕಿ ಎಲ್ಲೂ ಖಾಲಿ ಇರುದಿಲ್ಲ, ಎಲ್ಲೂ ಖಾಲಿ ಇಲ್ಲ. ಈಗ ನೋಡಿದ್ರೆ ನಾವು ಬಹಳ ಕಡೆ ಕಾಣಿಸ್ತದೆ ಮೂರ್ ಸಾವಿರ ನಾಲ್ಕು ಸಾವಿರ ವೇಕೆನ್ಸಿ, ಆದ್ರೆ ಅವ್ರು ಕಷ್ಟ ಎಲ್ಲ ಪಾಸ್ ಮಾಡೋದು ಬಹಳ ಕಷ್ಟ. ಆದ್ರೆ ಇದು ಇದ್ರದ್ದು ಏನಾಗಿದೆ ಫೋಜಲ್ಲಿ ಅಂತಂದ್ರೆ ಯಾವತ್ತೂ ವೇಕೆನ್ಸಿ ಇದ್ದೇ ಇರ್ತದೆ. ಫಿಸಿಕಲ್ ನಿಮ್ದು ಸರಿ ಇತ್ತು ಅಂದ್ಬಿಟ್ರೆ ಯಾವತ್ತೂ ನೀವು ವರ್ಕ್ ಆಗ್ತೀರಿ. ಹ್ಮ್ ಅದಕ್ಕಾಗಿ ಎಲ್ಲರೂ ನೀವು ಸೇರಿ ಅಂದ್ರೆ ಇಲ್ಲಿ ಸರ್ವಿಸ್ ಮತ್ತೆ ನೀವು ನೋಡ್ತಾ ಇದ್ಬಿಟ್ರೆ ನಿಮ್ಗೆ ಬಹಳ ಕಷ್ಟ, ಸಿಗೋದು ಕಷ್ಟ. ಮತ್ತೊಂದು
ನೀವೀಗ ಯುವಕರನ್ನ ಸೈನ್ಯಕ್ಕೆ ಸೇರಿ ಅಂತ ಪ್ರಮೋಟ್ ಮಾಡೋದಷ್ಟೇ ಅಲ್ಲ, ಶ್ರೀಯುತ ಎನ್ ಜಿ ಪಟಗಾರರು ಮತ್ತೆ ಅವರ ಕುಟುಂಬ ಆ, ದೇಶ ಸೇವೆಗೆ ತಮ್ಮನ್ನ ಮುಡಿಪಾಗಿಟ್ಟುಕೊಂಡು ಎಲ್ಲರಿಗೆ ಮಾದರಿ ಆಗಿದೆ ಅನ್ನೋದನ್ನ ನಾನಿಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಕಾರ್ಗಿಲ್ನ ಯುದ್ಧದ ಸಮಯದ ರೋಚಕತೆಗಳು, ಸೈನ್ಯಕ್ಕೆ ಸೇರಿದಾಗ ಆಗುವಂತ ಅನುಭವವನ್ನ ಸುದೀರ್ಘವಾಗಿ ಅವರು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ವಿಶೇಷ ಸಂದರ್ಭದಲ್ಲಿ ಅವರು ನಮ್ಮ ಜೊತೆಗೆ ಇದ್ದು ವಿಶೇಷವಾಗಿ ಎಲ್ಲ ಅನುಭವವನ್ನು ಹಂಚಿಕೊಂಡ್ರು ಮತ್ತೆ ಯುವಕರಿಗೆ ಕರೆಯನ್ನ ನೀಡಿದ್ರು. ಅವರ ಕುಟುಂಬಕ್ಕೆ ಶ್ರೇಯಸ್ಸಾಗಲಿ, ಅವರಿಗೆ ಎಲ್ಲರಿಗೆ ಶ್ರೇಯಸ್ಸಾಗಲಿ ಅನ್ನೋದನ್ನ ಹಾರೈಸ್ತಾ ಅವರಿಗೆ ಅತ್ಯಂತ ಪ್ರೀತಿಯ ವಂದನೆಗಳನ್ನ ತಿಳಿಸ್ತಾ ಇದ್ದೇವೆ. ದೇಶ ಸೇವೆ ಮಾಡುವಂತ ಶಕ್ತಿಯನ್ನ ಇನ್ನಷ್ಟು ಭಗವಂತ ಅವರಿಗೆ ನೀಡ್ಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದೇವೆ. ಧನ್ಯವಾದಗಳು.
ನಮಸ್ತೆ ಸರ್.